ಹರೇ ರಾಮ ಹರೇ ಕೃಷ್ಣ.
ಹರೇ ರಾಮ ಹರೇ ಕೃಷ್ಣ.
ಹ್ಮ್ ಸೊ ಇನಿ ಎಂಕುಲು ಇರ್ವೆರ್ ಕುಲ್ದ. ಸೊ ವಿನೀಶ್ ಇನಿ ಕ್ಯಾಮರಾ ಪತ್ತದೆ. ಸೊ ಪನ್.
ಹ್ಮ್ ಮಸ್ತ್ ದಿನ ಅಂಡ್ ಪಂಚಾಯತಿ ಕಟ್ಟೆ ಆ ಮಲ್ಪಂದೆ. ಪೋಯಿ ಸತಿ ಪೋಯಿ ತಿಂಗಳದ ಪಂಚಾಯತಿ ಕಟ್ಟೆ ಆತಿತ್ತುಂಡ್.
ಓಲಾದಿತ್ತಂಡ್ ಪೋಯಿ ಸತಿತ ಪಂಚಾಯತಿ ಕಟ್ಟೆ?
ಪೋಯಿ ಸತಿ ಕುಂಬ್ಳೆಡ್ ಆದಿತ್ತುಂಡು.
ಹಾ ಕುಂಬ್ಳೆಡ್ ಆದಿತ್ತಂಡ್ ಪೋಯಿ ಸತಿತ ಪಂಚಾಯತಿ ಪಂಡ ಪೋಯಿ ತಿಂಗೊಲ್ದ ಪೋಯಿ ತಿಂಗೊಲ್ದ ಪೂರ ಕಮೆಂಟ್ಸ್, ಎಡ್ಡೆ ಕಮೆಂಟ್ಸ್, ಕೆಲವೊಂಜಿ ಬ್ಯಾಡ್ ಕಮೆಂಟ್ಸ್, ಕೆಲವೊಂಜಿ ವರ್ಸ್ಟ್ ಕಮೆಂಟ್ ಎತ್ತನ್ ಪೋಯಿ ಮಂತಡ್.
ಹಾ ಹ್ಮ್
ಸೊ ಅಂಚ ಅವೆನ್ ಪೂರ ಎಂಕುಲು ಮೊರನಿ ಲಾಸ್ಟ್ ಪೋಯ್ ತಿಂಗೊಲ್ದ ಒಂಜಿ ವಿಡಿಯೋ ಮಲ್ತದ ಪೂರ ಐಟ್ ಪಂದಿತ್ತ. ಸೊ ಇತ್ತೆ ಈ ತಿಂಗೊಲ್ದ ಇತ್ತೆ ತಿಂಗೊಲ್ ಎಂಡ್ ಆವೊಂದ್ ಬತ್ತಂಡ್. ಸೊ ಇತ್ತೆ ಈ ತಿಂಗೊಲ್ದ ಪಂಚಾಯತಿ ಕಟ್ಟೆಡ್ ಸೊ ನನಾತ ನಮ ಒಂಚೂರು ವಿಷಯ ಪೂರ ಪಾತೆರ್ಗ. ಸೊ ನೆಟ್ ನಮ್ಮ ದಾದ ಪೂರ ಡಿಸ್ಕಸ್ ಮಲ್ಪರುಂಡು ಪಂಡ ಕೆಲವೊಂಜಿ ಕೆಲವೇರು ಬೊರ್ಚಾಂದಿನ ಅಕಲೆಗ್ ಬೊರ್ಚಿ ಕೆಲವೊಂಜಿ ವಿಷಯ ಬಟ್ ಅಂಡಲ ಪಾತೆರ್ ಐಕ್ ನಮ್ಮ ನಮ್ಮ ಲೋಕಲ್ ಲ್ಯಾಂಗ್ವೇಜ್ ನಮ್ಮ ದಾದ ಪನ್ಪ ಪಂಡ ಅಧಿಕ ಪ್ರಸಂಗ ಪನ್ಪ. ಸೊ ಐತ ಬಗ್ಗೆ ಒಂಜಿ ಪಾತೆರ ಉಂಡು. ಬೊಕ್ಕ ಕೆಲವೇರ್ ಮಸ್ತ್ ಎಂಕಲೆ ನಿತ್ಯ ಇತ್ತೆ ಏನ ಪಂಡ ಮಸ್ತ್ ಎಂಕಲೆಗ್ ರೆಸ್ಪೆಕ್ಟ್ ಕೊರು ಕೊರೊಂದುಲ್ಲೆರ್. ಸೊ ಐತ ಬಗ್ಗೆ ನಮ್ಮ ಪಾತೆರ್ಗ. ಬೊಕ್ಕ ಕೆಲವೇರ್ ಡಾಮಿನೇಟ್ ಮಲ್ತೊಂದುಲ್ಲೆರ್, ಐತ ಬಗ್ಗೆ ಪಾತೆರ್ಗ. ಕೆಲವೇರ್ ಏನ ಪರ್ಸನಲ್ ಬೊಕ್ಕ ಓ ಪರ್ಸನಲ್ ಓ ಪರ್ಸನಲ್ ಅತ್ತು ಬಂದೇ ಕೆಲವರಿಗೆ ಗೊತ್ತಿಜ್ಜಿ. ಸೊ ಐತ ಬಗ್ಗೆ ಡಿಸ್ಕಸ್ ಮಲ್ಪುಗ. ಸೊ ಅವೆನ್ ಪೂರ ಇತ್ತೆ ನಮ್ಮ ಬುಡ್ಪಾದ್ ಪೂರ ಕೆಲವೊಂಜಿ ಓದೋಡ್ ದುಂಬು
ಸೊ ಇನ್ನಿತ ಪಂಚಾಯತಿ ಕಟ್ಟೆ ಸ್ಟಾರ್ಟ್ ಮಲ್ಪುಗ.
ಸ್ಟಾರ್ಟ್ ಮಲ್ಪುಗ ನಮ್ಮ ಬೇಗೋಡು.
ಬಿಗ್ ಬಾಸ್ ನ ಪಂಚಾಯಿತಿ ಕಟ್ಟೆ ಪ್ರಾರಂಭ.
<laughs> ಬಿಗ್ ಬಾಸ್ ಪಂಚಾಯತಿ
ಬಾಂಡ ಬಿಗ್ ಬಾಸ್ ಐತಾರ ಶನಿವಾರ ಶನಿವಾರ ಐತಾರ ಶನಿವಾರ ವೀಕ್ಲಿ ಒನ್ಸ್ ಇಪ್ಪುಂಡು ಪಂಚಾಯತಿ ಕಟ್ಟೆ, ಎಂಕಲ್ನ ಮಂತ್ಲಿ ಗೋರ.
ಎಂಕಲ್ನ ಮಂತ್
ಸೊ ಸುರೂತ ಒಂಜಿ ಕಮೆಂಟ್ ಬತ್ತದ, ಆರ್ನ ಪುದರ್ ಪುರದಾಲ ಇಜ್ಜಿ, ಆ ಪುದರ್ ಪುರ ಇಜ್ಜಿ. ಸೊ ಮೇರ್ ಏನ ಪಂಡ ಮೇರ್ನ ಪುದರ್ ಎ ಎಸ್ ಆಸ್ ಬೊಕ್ಕ ಸ್ಲ್ಯಾಶ್ ಉಂಡು ಟು ಎಕ್ಸ್ ಇ ಪಂದ ಅರ್ನ ಆಕ್ಚುಲಿ I D YouTube the. R ಏನ ಪಂಡ ಆರ್ ಏನ ಥಿಂಕ್ ಮಲ್ದೇರ್ ಪಂಡ ಆರ್ ಏನನ ಆರ್ ಒಂಜಿ ಕಮೆಂಟ್ ಮಲ್ದೇರ್ ದಾದ ಪಂಡ ಆರ್ ಒಂಜಿ ಏನನ್ನ ಒಂಜಿ ಗಿನ್ನಿಸ್ ರೆಕಾರ್ಡ್ ಮಲ್ತೇರ್ ಪನ್ಪಿನ ಒಂಜಿ ರೇಂಜ್ ಬತ್ತದ ಕಮೆಂಟ್ ಮಲ್ದೇರ್. ಅವು ಕಮೆಂಟ್ ಏನ ಪಂಡ ಆ ಇತ್ತೆ ಕೆಲವೇರ್ ಪೂರ ಕೇನೊಂದಿತ್ತೇರ್ ವಿಶುನ ಬೇಲೆದಾದ ಬೇಲೆದಾದ ಪಂದ್. ಸೊ ಅವು ಕೇನೊಂದಿತ್ತೇರತ. ಸೊ ಮೊರನಿ ಏನಾಂಡ್, ಮೊರನಿ ನಮ್ಮ ಷಷ್ಠಿ ಬತ್ತಂಡ್. ಷಷ್ಠಿ ಬತ್ತಿನೈಕ್ ಯಾನ್ ಕಡಂದಲ ದೇವಸ್ಥಾನ ಪೋದಿತ್ತೆ. ಅವಳು ಏನ ದಾಯ ಪೋದಿತ್ತೆ ಪಂಡ ಅವಳು ಅಡೆಗೆಂಕುಲು ಪೋಂದಿಪ್ಪುವ ಕಡಂದ ದೇವಸ್ಥಾನ ನಾಗರ ಪಂಚಮಿಗ್ ಐಕ್ನೆಕ್ ಪೋಂದಿಪ್ಪುವ. ದಾಯ ಪಂಡ ನಾಗರ ಪಂಚಮಿ ಟೈಮ್ ಮಸ್ತ್ ಬೊಂಡ ಬರ್ಪುಂಡು, ಎಂಕುಲು ಬೊಂಡ ಕೆತ್ತಾರೆ ಗಡೆಗು ಸೇವೆ ಮಲ್ಪರೆ ಪೋಪ. ಬೊಕ್ಕ ಮೊರನಿ ಷಷ್ಠಿ ದಾನಿ ನಿಕಲೆ ಗೊತ್ತಿಪ್ಪು ಕೆಲವರು ಪೂರ ಕಡಂದಲೆಗ್ ಬೈದಿಪ್ಪರೆಲ್ಲ ಅವು ಕೆಲವರು ಎಂಕ್ ತಿಕ್ಕುದಾರ ಕೂಡ. ಸೊ ಅಂಚ ಅವಳು ಕಂಡ ಬಿಡ ಜನ ಬರ್ಪೇರ ಆನಿ ಷಷ್ಠಿ ದಾನಿ. ಸೊ ಯಾನ್ ಅಡೆಗೆ ತೀರ್ಥ ಕೊರ್ರೆ ಪೋದಿತ್ತೆ, ಯಾನ್ ಒರಿಯತ್ ಯಾನ್ಲ ನಮಗೆ ಇರುವೆರ್ಲ ಎಂಕುಲು ಪೋದಿತ್ತ ಸೇವೆ ಮಲ್ಪರೆ ಪಂದ್. ಸೊ ಅವಳು ಎಂಕ ಅವು ಆರ್ ಏರ್ ಬಂದ್ ಹೆಂಗ್ ಗೊತ್ತಿಜ್ಜಿ. ಆರ್ ಏನನ್ನ ಅಲ್ಪ ತುಯ್ಯೇರ್, ಯಾನ್ ಅಲ್ಪ ತೀರ್ಥ ಕೊರೊಂದಿತ್ತೆ. ಆರ್ ಮೆಗ್ಯನ್ ತೂತೆರಜ ಗೊತ್ತಿಜ್ಜಿ, ಆರ್ ಏನನ್ ತೂತೇರ್ಗೆ. ಸೊ ಯಾನ್ ಅವ್ಲು ತೀರ್ಥ ಕೊರೊಂದಿತ್ತೆ. ಸೊ ಅವೇನ್ ಅಂಚೆ ಬ ಡಿಟ್ಟ ಬತ್ತದ್ ಆ ಎರೆಗ್ಲ ದಾಲ ಒಂಜಿ ಗೊತ್ತಿಪ್ಪಂದಿನ ಅರೆಗೊಂಜಿ ಗೊತ್ತಾಂಡ್ ಪನ್ಪಿನ ಒಂಜಿ ರೀಸನ್ ಬತ್ತದ್ ಒಂಜಿ ಪಾಡ್ದೆರ್ ಕಮೆಂಟ್. ದಾದ ಪಂಡ, ಆ ಯಾನ್ ಮೇರೆನ್ ತುಯ್ಯ, ಮೇರ್ ಕಡಲ್ ದೇವಸ್ಥಾನ ತೀರ್ಥ ಕೊರೊಂದಿತ್ತೆರ್. ಸೊ ಆ ಬೇಲೆ ದಾದ ಮಲ್ತೊಂದುಲ್ಲಾರ್ ಪನ್ ಪನ್ರೆಗ್ ದಾಯೆಗ್ ನಿಕುಲು ಉಂದು ಮಲ್ಪುನು, ನಾಚಿಗೆ ಮಲ್ಪುನು ಅಂಚೆ. ಸೊ ಐಟ್ ದಾಲ ನಾಚಿಗೆ ಪಂದ್ ಆರ್ದನ ಪಾಡ್ದೆರ್. ಸೊ ನೆಕ್ ಆನ್ಸರ್ ಯಾನ್ ದಾದ ಮಲ್ಪುನು ಪಂಡ, ಯಾನ್ ಒಂಜಿ ತೀರ್ಥ ಕೊರ್ಪಿನಿ, ದೇವರೇ ಪೂಜೆ ಮಲ್ಪುನು ಪಂಡ ಅವು ಒಂಜಿ ಭಟ್ರನಕಲ್ನ ಜನ್ಮ ಸಿದ್ಧಾಂತ ಹಕ್ಕು. ಅವು ಒಂಜಿ ದುಂಬುರ್ ತಿಂಚಿಲ ಭಟ್ರನಕುಲು ಪೂಜೆ ಮಲ್ತೊಂದು ಪ್ರತಿ ಒರಿಯನ ಇಲ್ಲಡ್ಲ ಏರೇ ಆವಡ್, ಪ್ರತಿ ಒರಿಯನ ಇಲ್ಲಡ್ಲ ಒಂಜಿ ಶುಭ ಕಾರ್ಯ ಆವಡ್ ಪಂಡ ಅಡೆಗ್ ಭಟ್ರನಕುಲು ಬೋಡು. ಒಡೆ ಮುಟ್ಟ ಪಂಡ ನಮ್ಮ ನಮ್ಮ ಹಿಂದೂ ಪಂದತ್ ಕೆಲವೇರು ನಮ್ಮ ಮುಸ್ಲಿಂ ನೈಟ್ ಆದಿಪ್ಪಡು, ಕ್ರಿಶ್ಚಿಯನ್ ನೈಟ್ ಆದಿಪ್ಪಡು, ದಾದಾಂಡ್ಲ ಒಂಜಿ ದೋಷ ತೋಜಿ ಬತ್ತಿನಲ್ಲ ಬಲ್ತೊಂದು ಬತ್ತದ ಕೇನ್ ತೂಪಿನ್ ಪೂರ ಭಟ್ರನಕಲ್ನ. ಸೊ ಅವು ಎಂಕಲ್ನ ಒಂಜಿ ದುಂಬೂರ್ ತಿಂಚಿ ಒಂಜಿ ದೇವರನ ಸೇವೆ ಮಲ್ತೊಂದು ಬರೋಡು ಪಂದೆ ಅವು ಒಂಜಿ ಎಂಕಲೆ ಬೈದಿನ ಒಂಜಿ ಎಂಕಲ್ನ ಅಧಿಕಾರ ಅವು. ಸೊ ಅಂಚ ಎಂಕುಲು ತೀರ್ಥ ಕೊರ್ರೆಗ್ ಯಾನ್ ಪೋತೆ ಅಡೆಗ್. ಸೊ ಐಟ್ ದಾಲ ಉಂದು ದಾಲ ಇಜ್ಜಿ, ಖಾಲಿ ಯಾನ್ ಬೊಕ್ಕ ತೀರ್ಥ ಕೊರ್ರೆ ಪೋಪಿನ್ ಬಂದೆತ್. ಯಾನ್ ಟೈಮ್ ಇಪ್ಪನಗ ಕೆಲವು ಫಂಕ್ಷನ್ ಬಲಸರೆಲ್ಲ ಪೋಪೆ. ಬೊಕ್ಕ ಕೆಲವು ಫಂಕ್ಷನ್ ಹೈಯೆಸ್ಟ್ ಯಾನ್ ಪೋಪಿನ ಡೆಕೋರೇಷನ್, ಯಾನ್ ಡೆಕೋರೇಷನ್ ಪೋಪೆ. ಸೊ ಕೆಲವರು ನನ್ನ ಡೆಕೋರೇಷನ್ ದಲ್ ತೂದಿಪ್ಪರಿ ಅವು, ಕೆಲವರು ಮೊರನಿ ಕಡಂದಲ್ಲಿ ಮಸ್ತ್ ಜನ ತುಯ್ಯಾರೆ ನಾನು. ಸೊ ಐಟ್ ಪೂರ ಕುಲ ಬರ್ತದೆ. ಎಂಕ್ ಬೇಜಾರಾಯಿನ ಏನ ಪಂಡ, ಆರ್ ಆಸ್ ಟು ಯಾನ್ ಪಂಡತೆ ಇರೆಗ್ ಆರ್ ಕಮೆಂಟ್ ಮಲ್ದೇರ್ ಪಂಡ, ಆರ್ ಓಕೆ ಕಮೆಂಟ್ ಮಲ್ಪಡ, ಎಂಕ್ ದಾಲ ಬೇಜಾರ್. ಬಟ್ ಆರ್ ಎಂಚ ಪಾತೆರ್ದೇರ್ ಪಂಡ, ಯಾನ್ ಒಂಜಿ ಕೇನು, ಆರ್ ಏನ ಕಮೆಂಟೆಡ್ ಪಾಡುವೆರ್ ಕ್ವಶನ್, ಅವೇನೆ ಎಂಕ್ ಆರ್ ಎದುರುಡು ದಾನ ತಿಕ್ಕದೇರ್ ಎನ್ನ ಎದುರುಡು ಏನಟ ಎದುರುಡು ಕೇನಡ ಆರ್ ಎಂಕ್ ದಾಲ ಬೇಜಾರ್ ಜಾನ್ ಅವಲೇ ಆರೆಗ್ ಆನ್ಸರ್ ಕೊರ್ಪೆ. ಅವ್ ಎದುರುಡು ಏನಟ ಪೊರ್ಲುಡು ಪಾತೆರ್ನು ಮೂಲ್ ಬತ್ತದ ಮೋ ಮೋನೆ ತೋಜದ ಪೊರ್ಲುಡು ಪಾತೆರ್ನು, ಮೋನೆ ತೋಜವನ್ನ ಜಾಗಡೆ ಬತ್ತದ ಇಂಚ ಪಾತೆರ್ನು ಪಂಡ ಅವು ಏರೆಗಾಂಡ್ಲ ಬೇಜಾರ್ ಆಪಿನನೆ ಸಂಗತಿ. ಸೊ ನಿಕಲೆಗ್ಲ ಯಾನ್ ಪನ್ಪಿನೊಂಜಿ, ಆ ನಿಕಲೆಗ್ ಏನಾಂಡ್ಲ ದಾದಾಂಡ್ಲ ನಿಕುಲ್ತ ಕೆಲವರು ಪೂರ ನೆಟ್ ನೆಗೆಟಿವ್ ಕಮೆಂಟ್ ಪಾಡುವರು. ನಿಕಲೆ ದಾದಾಂಡ್ಲ ಒಂಜಿ ಕ್ವಶನ್ ಕೇಂದ್ರ ಎತ್ತಂಡ, ಯಾನ್ ಒಂಜಿ ವೇಳೆ ಆ ಕ್ವಶನ್ ಕೇಳೋ ಟೈಮ್ ಯಾನ್ ನಿಕಲೆ ಓಲಾಂಡ್ಲ ತೂವರ ತಿಕ್ಕಿಯಡ అంటే ಎದುರು ಬತ್ತದ ನೆಟ್ ಕಮೆಂಟ್ ಸೆಕ್ಷನ್ ನೆಗೆಟಿವ್ ಕಮೆಂಟ್ ಪಾಡುನು, ಎದುರುಡು ಯಾನ್ ತಿಕ್ಕನ ಪೊರ್ಲುಡು ಪಾತೆರ್ನು, ಅಂಚ ಒಂಜಿ ಮಲ್ಪರೆ ಪೋರ್ಚಿ. ದಾಯೆ ಪಂಡ ಎಂಕುಲ್ಲ ಅಂಚ ಇಜ್ಜ, ಎಂಕುಲ್ ಸ್ಟ್ರೇಟ್ ಫಾರ್ವರ್ಡ್ ಉಲ್ಲ, ನಿಕುಲ್ಲ ಅಂಚನೆ ಪ್ಲೇ ಪೊರ್ಲುಡು ಪಾತೆರ್ಲೆ. ದಾಲ ಇತ್ತಂಡ ಅವಲೆ ಕೇನ್ಲೆ. ಎಂಕುಲ್ ದಾಲ ಏರೆಗ್ಲ ನಿರ್ದ್ಲ ಗೊತ್ತಿಜ್ಜಿ, ಏರೆಗ್ಲ ದಾಲ ಮಲ್ತ್ಲ ಗೊತ್ತಿಜ್ಜಿ. ಎಂಕುಲ್ ಅವಲೆ ಮಾತೆರೆಗ್ಲ ಆನ್ಸರ್ ಕೊರ್ತೆ ಎಂಕಲೆ ಗೊತ್ತಿಪ್ಪುನು. ಸೊ ಯೂಟ್ಯೂಬರ್ ನಕಲ್ನ ಒಂಜಿ ಮೇನ್ ಕಾನ್ಸೆಪ್ಟ್ ದಾದ ಪಂಡ, ಏತ್ ಎಂಕುಲು ಟ್ರೂ ಆದಿಪ್ಪುವ ಆತ ಜನಕುಲು ಮಿತ್ತು ದೀಪೇರ್ ಪನ್ಪಿನ ಅವು ಎಂಕಲ್ಲ ಮನಸ್ಸಡ್ ಮಸ್ತ್ ಉಂಡು. ಸೊ ಫಸ್ಟ್ ಸ್ಟೇಟ್ಮೆಂಟ್ ಎಂಕಲ್ನ ಒಂದು. ಸೊ ರಡ್ನೇತ ವಿಷಯಕ್ಕೆ ಬತ್ತಂಡ, ಆ, ಮೇರ್ ಡ್ರೀಮ್ ಗರ್ಲ್ ಬಂದ್ ಮೇರ್ ಆಕ್ಚುಲಿ ಒಂಜಿ ಮೇರ್ನ ಆಕ್ಚುಲಿ ಕ್ವಶನ್ ಮಸ್ತ್ ಒಂಜಿ ಹಾನೆಸ್ಟ್ ಆದುಂಡು. ದಾದ ಪಂಡ ಒಂದು ಕ್ವಶನ್ ಬೈದಿನ ಎಂಕತ್ ನೆಕ್ ಈ ಆನ್ಸರ್ ಮಲ್ಪೊಡು.
ಹ್ಮ್.
ಹಾ, ಸೊ ವೈಶುನ ಅಮ್ಮ ಎಲೋನ್ ಎಲೋನ್ ಆದ್ ಉಲ್ಲೆರತ ಇಲ್ಲಡ್.
ಹ್ಮ್. ಹ್ಮ್.
ಸೊ ಮದಿಮೆ ಆನ ಮುಟ್ಟ ಆಂಡಲ ಅಮ್ಮನೊಟ್ಟಿಗೆ ಇಪ್ಪೊಲಿ ಅತ ಪಂದ ಆರ್ನೊಂಜಿ ಕಮೆಂಟ್.
ಹಾ.
ಒಂದು ನೆಗೆಟಿವ್ ಕಮೆಂಟ್ ಪಂದತ್ ಒಂದೊಂಜಿ ಎಡ್ಡೆ ಕ್ವಶನ್. ಒಂದು ಕ್ವಶನ್ ಮೇರೆ ಆನ್ಸರ್ ಕೊರ್ಪೇರು. ಸೊ ಆರೆ ಪಾತ್.
ಹ್ಮ್. ಯಾನ್ ಐಕ್ ಕನ್ನಡಡ್ ಆನ್ಸರ್ ಮಲ್ಪುವೆ.
ಕನ್ನಡ ಮಲ್ಪ ಮಲ್ಲೆಜ್ಜಿ ಕನ್ನಡ ಮಲ್ಪೋಲ್ಗೆ.
because Because ತುಳುಟ್ ಯಾನ್ ಪಾತೆರಂಡ ಫ್ಲೂಯೆಂಟ್ ಆದ್ ಪಾತೆರ.
ಆ ನಿಕಲೆಲ್ಲ ಪೊಕ್ಕಡೆ ಅರ್ಥ ಆಪುಜಿ ಬೊಕ್ಕ ಇಡೀ ದಿನ ಆಪುಂಡು ಲಾಗ್ಲ ಒಂಜಿ ಗಂಟೆ ಆಪುಂಡು ಐಕ್.
ಹಾ.
ಆ ಪಾತೆರಿ.
<laughs> ಸೊ ನಿಮ್ಗೆ ಗೊತ್ತಿರೋ ಹಾಗೆ ನಾನು ಇಲ್ಲಿಗೆ ವಿಡಿಯೋ ಮಾಡ್ಲಿಕ್ಕೆ ಅಂತ ನಾನು ಬರುದು. ಆ, ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಬಂದು ನಾನು ಹೋಗ್ತೇನೆ ಮನೆಗೆ. ಇಲ್ಲಿಯೇ ಕುತ್ಕೊಳ್ಳುದಿಲ್ಲ ನಾನು ವಾರ ಪೂರ್ತಿ ಅಥವಾ ತಿಂಗಳು ಪೂರ್ತಿ. ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಆ, ನಂದು ಡಿಗ್ರಿ ಮುಗಿಸಿ ನಾನು ಸ್ವಲ್ಪ ಟೈಮ್ ಬ್ಯಾಂಗ್ಳೂರಲ್ಲಿದ್ದೆ, ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೆ. ನಂಗೆ ಅವಾಗ ತಿಂಗಳಿಗೆ ಒಂದು ಸಲ ಬಂದು ನಂಗೆ ಮನೆಗೆ ಬಂದು ಅಮ್ಮನನ್ನು ನೋಡಿ ಹೋಗುವ ಒಂದು ಆಪರ್ಚುನಿಟಿ ಇತ್ತು ಅಷ್ಟೇ. ಬಟ್ ಇವಾಗ ನಾನು ಇಲ್ಲೇ ಊರಲ್ಲೇ ಇದ್ದೇನೆ. ಸೊ ನಾನು ಇಲ್ಲಿ ಪಡುಬಿದ್ರೆಗೆ ಬಂದ್ರೆ ರಿಟರ್ನ್ ಮನೆಗೆ ಹೋಗ್ತೇನೆ. ವಿಡಿಯೋಕ್ಕೆ ಮಾತ್ರ ನಾನು ಇಲ್ಲಿ ಬಂದು ಆ, ಒಂದು ದಿನ ವಿಡಿಯೋ ಮಾಡಿ ನಾನು ರಿಟರ್ನ್ ಮನೆಗೆ ಹೋಗ್ತೇನೆ. ಸೊ ಕೆಲವರು ಆ, ಕೆಲವರು ಏನಂದ್ರೆ ಮದುವೆ ಆಗಿ ಆ ಹೆಂಡತಿ ಬಂದ್ಲು ಬಂದ್ಲು ಅಂತ ಹೇಳಿ ಅಪ್ಪ ಅಮ್ಮನನ್ನು ಅನಾಥಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆಲ್ಲ ಹಾಕಿ ಅಂತವ್ರು ಕೂಡ ಇದ್ದಾರೆ. ನೀವು ಅಂತವರಿಗೆ ಕ್ವಶನ್ ಮಾಡ್ಬೋದಿತ್ತು, ಅಂತವರಿಗೆ ಕ್ವಶನ್ ಮಾಡುದು ನೀವು ಒಳ್ಳೇದೆ. ಬಟ್ ನಾನ್ ಆತರ ಇಲ್ಲ. ನಾನು ಅಪ್ಪ ಅಮ್ಮನನ್ನು, ಸಾರಿ ಅಪ್ಪ ಇಲ್ಲ, ಅಮ್ಮನನ್ನು ಆ, ನಾನು ಎಲ್ಲಿಯೋ ಕುತ್ಕೊಳ್ಳಿಸಿ ನಾನು ಇಲ್ಲಿಗೆ ಬರ್ಲಿಲ್ಲ. ಆ, ನಾನು ವಿಡಿಯೋಕ್ಕೋಸ್ಕರ ಮಾತ್ರ ನಾನು ಇಲ್ಲಿ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ನಾನು ಬಂದು ಹೋಗ್ತಾ ಇದ್ದೇನೆ ಅಷ್ಟೇ.
ಪ್ರತಿ ಒಂಜಿ ಪ್ರತಿ ಒಂಜಿ ಜನಕುಲ್ಲ ಬೆನ್ಪಿನಿ ಏನಕ್ಕೆ ಪನ್ಲೆ ಬಂಜಿ ಜಿಂಜಾವರೆಗೆ ಬೆನ್ಪಿನಿ ಮಾತಿರ್ಲ. ಸೊ ಅವೇನೆ ಮೊಲ್ಲ ಮಲ್ತೊಂದಿಪ್ಪುನ್ ಬೊಕ್ಕ ಓಲಾತ್ ಮೋಲ್ ದುಂಬು ಬ್ಯಾಂಗ್ಳೂರ್ಡು ಸಿಕ್ಸ್ ಟು ಸೆವೆನ್ ಮಂತ್ಸ್ ಬೇಲೆಡಿತ್ತಲ್ಲ ಅದಾಗ ಮೋಲ್ ತಿಂಗೊಲ್ಗೊರ ರಡ್ ತಿಂಗೊಲ್ಗೊರ ಒಂದೇ ಒಂಜಿ ರೀಸನ್ ಪಂದಾಲ್ ಇಲ್ಲಾಡ್ ಬತ್ತದ ಮೂಲ್ ಕುಲ್ದಿನಿ ಆಂಡೆ. ಸೊ ದಾಯ ಪಂಡ ಇಲ್ಲಡ್ ಅಮ್ಮ ಒರ್ತಿ ಆ ಬೊಕ್ಕ ಮೊಲೆಗ್ ರಜೆಲ ತಿಕ್ಕುಜಿ ಅವ್ಲು ಬ್ಯಾಂಗ್ಳೂರ್ಡು. ಸೊ ಒಂದೇ ಒಂಜಿ ರೀಸನ್ ಅಲ್ಲ ಬೇಲೆ ಬುಡ್ತು ಬತ್ತದ ಮೂಲ್ ಕುಲ್ದಿತ್ತೀನಿ.
ಹಾ.
ಸೊ
ಸೊ ನಿಮ್ಗೆ ಕ್ವಶನಿಗೆ ಆನ್ಸರ್ ಸಿಕ್ಕಿತ್ತು ಅಂತ ಅನ್ಕೊಳ್ತೇನೆ.
ಸೊ ದುಂಬುಲ ಪೊಪ್ಪ ಇಪ್ಪನಗ ಅದಗ ಎಂಕುಲು ಯೂಟ್ಯೂಬ್ ಪೂರ ದಾಲ ಚಾಲ್ ಮಲ್ದಿತ್ತುಜ. ಸೊ ಅದಗಲ ಅಲ್ ಎಂಕುಲು ಬೊಕ್ಕ ಮೀಟ್ ಅವರೆಗೆ ಎಂಕುಲು ಗುಟ್ಟುಡು ಒಡೆ ಒಡೆಗ್ ತಿರ್ಗುನು ಒಡೆ ಒಡೆ ಪೋಪಿನಿ ಓಲು ಓಲು ಗುಟ್ಟುಡು ಪೂರ ಮೀಟ್ ಆಪಿನಿ ಅಂಚಿನ ಪೂರ ಎಂಕುಲು ಇಜ್ಜೆ ಇಜ್ಜಿ. ಎಂಕಲ್ನ ಈತ್ ಒಂಜಿ ಲೈಫ್ ಜರ್ನಿ ಯಾನ್ಲ ಅಲ್ಲ ಇನಿಕ್ಲ ಆತೆ ಎಂಕುಲು ಆ ಮೀಟ್ ಅವರೆಗೆ ಇತ್ತಂಡ ಆಲ್ ಇಡೆ ಬರ್ಪೋಲು, ಕೆಲವು ಸತಿ ಯಾನ್ ಅಡೆ ಪೊಪ್ಪೆ. ದುಂಬುಲು ಎಂಕುಲು ಇಂಚೆನೆ ಇತ್ತೀನಿ. ಬಟ್ ದುಂಬು ಏನ ಪಂಡ ಆ ಮೋಲು ದುಂಬು ಇಲ್ಲ ಪೊಪ್ಪ ಇಪ್ಪನಗ ಮೋಲ ಏನನ್ ತೂವರೆಗ್ ಪೊಪ್ಪಡ ಪಾತೆರೆ ಮೆಗ್ಗೆನ್ ತೂವರೆ ಕಾಂಡೆ ಬರ್ಪೋಲು. ಕಾಂಡೆದ ಟ್ರೈನ್ ಇಡ್ ಬತ್ತದ ಬಯ್ಯದ ಟ್ರೈನ್ ಇಡ್ ಪೋಂದಿತ್ತೋಲು ಆಲ್. ಸೊ ಇತ್ತೆಂಕುಲು ಯೂಟ್ಯೂಬ್ ಸ್ಟಾರ್ಟ್ ಮಲ್ದತೆ. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಲ್ದ ಪನ್ಪಿನ ರೀಸನ್ ಆಲ್ ವೀಕ್ಲಿ ವೀಕ್ಲಿ ಬರೊಂದುಲ್ಲೋಲು. ಸೊ ಬತ್ತದ ವಿಡಿಯೋ ಮಲ್ತದ್ ಎಂಕುಲು ಒಂಜಿ ಮೂಜಿ ನಾಲ್ ವಿಡಿಯೋ ಒರನೆ ಮಲ್ದೀಪ. ಸೊ ಆ ಟೈಮ್ ಬತ್ತದ್ ವಿಡಿಯೋ ಮಲ್ತದ್. ಸೊ ಎಂಕುಲು ಲೈಕ್ ಎಂಕಲ್ನ ಕನ್ಸಿಸ್ಟೆಂಟ್ ನಿಕುಲ್ ತೂವರೆಗೆ ಯಾವು ಎಂಕಲ್ ನಿಕುಲ್ ಬೋಡಂಡ ಕರೆಕ್ಟ್ ಆದ್ ತೂಲೆ. ಎಂಕುಲು ದಿನಾಲ ವಿಡಿಯೋ ಪಾಡೊಂದಿಜ್ಜಿ, ಎಂಕುಲು ರಡ್ಡ್ ದಿನಕ್ಕೆ ಒರ ವಿಡಿಯೋ ಪಾಡೊಂದು. ದಾಯೆ ಪಂಡ ಎಂಕುಲು ಒಂಜಿ ಮೂಜಿ ನಾಲ್ ವಿಡಿಯೋ ಮಲ್ದೀಪ. ಸೊ ಅವೇನ್ ಎಂಕುಲು ವಿ ಒಂಜಿ ವೀಕ್ ಕವರ್ ಆವಡತೆ. ಒಂಜಿ ವೀಕ್ ಕವರ್ ಆವರೆಗೆ ರಡ್ಡ್ ದಿನ ಬುಡ್ದು ರಡ್ಡ್ ದಿನ ಬುಡ್ದು ರಡ್ಡ್ ದಿನ ಬುಡ್ದು ಅಂಚ ಪಾಡೊಂದುಲ್ಲ ವಿಡಿಯೋ. ಸೊ ಬೊಕ್ಕ ಒಂದು ಕ್ಲಿಯರ್ ಆಂಡತೆ. ಸೊ ದಾಯೆ ಪಂಡ ಯಾನ್ಲ ಅತ್ತೆ ಅಕಲ್ನಿಲ್ಲಡ್ಲ ಎಂಕಲ್ನೆಲ್ಲ ಮಸ್ತ್ ಸಪೋರ್ಟ್ ಉಲ್ಲೇರು. ಎಂಕುಲು ಯಾಪ ಎಂಕುಲು ಇರುವೆರ್ ಒಂಜಿ ಪ್ರೀತಿ ಮಲ್ಪರೆಗೆ ಎಂಕುಲು ಯಾಪ ಸುರು ಮಲ್ದ ಎಂಕುಲು ಇರುವೆರ್ ಆ ಪಾತೆರೋಡು ಪಾತೆರ್ ದಾಯಿ ಬೊಕ್ಕ ಎಂಕಲ್ ಇಲ್ಲಡ್ ಒಪ್ಪಿ ಬೊಕ್ಕನೆ ಎಂಕುಲು ನೆಕ್ಸ್ಟ್ ಸ್ಟೆಪ್ ಗೆತೊಂದಿನಿ. ಓಕೆನೆ. ಸೊ ಎಂಕಲ್ ಇಲ್ಲಡ್ ಎಂಕಲ್ಲ ದಾಲ ಸಮಸ್ಯೆ ಇಜ್ಜಿ. ಸೊ ಆ ಸಮಸ್ಯೆ ನಿಕಲೆಲ್ಲ ಬೊರ್ಚಿ ಪಂದ್ ಯಾನ್ ಪನ್ಪೆ. ಸೊ ನೆಕ್ಸ್ಟ್ ಕ್ವಶನ್ ಬರ್ಕ. ನೆಕ್ಸ್ಟ್ ಕ್ವಶನ್ ಜ್ಯೋತಿ ಶೆಟ್ಟಿ ಬಂದ್ ಆರ್ ಆರ್ ಮೇರ್ ಆಕ್ಚುಲಿ ನಾನಾ ರೀತಿದ ಮೇರೆಗೆ ಮೇರೆನ್ ಎಂಚ ಪುಗಾರೋಡು ಯಾನ್ ಎಕ್ಕ ಸ್ಟಾರ್ಟಿಂಗ್ ಪಂಡತೆ ಒಂಜಿ ಮೂಜಿ ನಾಲ್ ಸ್ಟೇಟ್ಮೆಂಟ್ ಪಂಡತೆ. ಸೊ ಮೇರೆನ ಆ ಸ್ಟೇಟ್ಮೆಂಟ್ ಓಲ್ ಯಾನ್ ಫಿಕ್ಸ್ ಮಲ್ಪೊಡು ಬಂದೇ ಹೆಂಗ್ ಗೊತ್ತಾವಂದಿಜ್ಜಿ. ದಾಯೆ ಪಂಡ ಮೇರ್ ಒಂಜೊಂಜಿ ಮೇರ್ನ ಕಮೆಂಟ್ಲ ಒಂಜೊಂಜಿ ಲೆಕ್ಕ ಉಂಡು. ಮೇರ್ ಜ್ಯೋತಿ ಶೆಟ್ಟಿ ಬಂದ್ ಮೇರ್ ಆಕ್ಚುಲಿ ಏನ ಪಾಡ್ದೇರ್ ಪಂಡ ಪರ್ಸನಲ್ ವಿಷಯ ಯಾನ್ ಆಕ್ಚುಲಿ ಒಂಜಿ ಪಂದಿತ್ತೆ ಏನ ಜಾಬ್ ದ ವಿಷಯಕ್ಕೆ ಎನ್ನಾಗ ಯಾನ್ ಪಂದಿತ್ತೆ ಆ ಅವು ಪರ್ಸನಲ್ ಇರೆ ಬೊರ್ಚಿ ಪಂದ್ ಎಂಕುಲು ಕಮೆಂಟ್ ರಿಪ್ಲೈ ಕೊರ್ದಿತ್ತ. ಸೊ ಐಕಾರ್ ಒವ್ವ ಒಂಜಿ ಕಮೆಂಟೆಡ್ ಪಾಡ್ದಿತ್ತೇರ್ ಆ ಒಂದು ಪೂರ ಎಂಚಿನ ನಿಕಲ್ನ ಪರ್ಸನಲ್ ಪೂರ ಪಬ್ಲಿಕ್ ಉಂಡು ಬೊಕ ಪರ್ಸನಲ್ ಎಂಚಿನ ಪಂದ್. ಸೊ ಯಾನ್ ಈರೆಗ್ ಒಂಜಿ ಕೇನುನು ಮೇಡಮ್, ಈರ್ ಏನ ಗೊತ್ತುಂಡೆ ಈರ್ ಎಂಕಲ್ನ ಲಾಗ್ ತೂಪಿನಿ ಎಂಕಲ್ನ ಇಲ್ಲದ ಬಗ್ಗೆ ಪೂರ ತೆರೆಯೊನ್ರೆಗ ಅತ್ ಎಂಕಲ್ನ ಆಕ್ಟಿವಿಟೀಸ್ ತೂವರೆಗ ಅತ್ ಆ ನಿಕಲೆಗ್ ಖುಷಿ ಆಪುಂಡು ಇರೇ ಖುಷಿ ಆಪುಂಡು ಪನ್ಪಿನ ವಿಷಯ ಈರ್ ಎಂಕಲ್ನ ಲಾಗ್ ತೂಪಿನ. ಆ ಎಂಕ್ ಕ್ಲಾರಿಟಿ ದಿಕ್ಕೊಂದಿಜ್ಜಿ. ಈರೆಗ್ ಇಜ್ಜಿ ಈರೆಗ್ ಖಾಲಿ ಎಂಕಲ್ನ ಫ್ಯಾಮಿಲಿ ಬಗ್ಗೆ ಮಾತ್ರ ಗೊತ್ತು ಗೊತ್ತು ಬೋಡು. ಆ ಮೋಲ್ನ ಏನ ಎನ್ನ ಏನ ಮೆಗ್ಯನ ಏನ ಒಂದು ಪೂರ ಅಂಕಲ ಫ್ಯಾಮಿಲಿ ಬಗ್ಗೆ ಪಂಡ ಒಂಜಿ ಪರ್ಸನಲ್. ದಾಯ ಪಂಡ ಅವೇನ್ ಪೂರ ಯಾನ್ ಪನೋಡು ಪಂದ್ ದಾಲೇಜಿ. ದಾಯ ಪಂಡ ಎಂಕಲ್ಲ ಯೂಟ್ಯೂಬ್ ಎಂಕುಲು ಸ್ಟಾರ್ಟ್ ಮಲ್ದಿನಿ ಆ ಎಂಕಲ್ಡ ಒಂಜಿ ಕೆಲವೊಂಜಿ ಯಾನ್ ಸುಮಾರ್ ಸತಿ ಪಂತೆ ಒಂದೇನು ಕೂಡ ಯಾನ್ ಪನೋಡು ಪಂದಿಜ್ಜಿ ನಿಕಲೆಗ್ ಪೂರ ಗೊತ್ತುಂಡು ಯೂಟ್ಯೂಬ್ ದಾಯ ಎಂಕುಲು ಸ್ಟಾರ್ಟ್ ಮಲ್ದ ಪಂದ್. ಸೊ ಈರೆಗ್ ಎಂಕಲ್ನ ಪರ್ಸನಲ್ ಅಂಚ ಬೋಡುತ್ತೇನೆ ಯಾನೆನ್ನ ಇಲ್ಲದ ಅಡ್ರೆಸ್ ಕೊರ್ಪು. ಈರ್ ಇಲ್ಲಗ್ ಬಲೆ ಇಲ್ಲಡ್ ಪಾತೆರ್ಲೆ ದಾದ ಕ್ವಶನ್ ಉಂಡು ಈರ್ನ ಪೂರ ಕೇನ್ಲೆ. ಅವು ಬುಡ್ದು ಈರ್ ಪೊಕ್ಕಡೆ ಕಮೆಂಟ್ ಮಲ್ಪುನು. ದಾಯ ಪಂಡ ಯಾನ್ ಈರೆಗ್ ಒರ್ ಈರೆಗ್ ಒರ್ತಿಗೆ ಯಾನ್ ಇಂಚ ಪನೋಡ ಆಪುಂಡು. ದಾಯ ಪಂಡ ಈರ್ ಒರ್ತಿನ್ ಬುಡುಂಡ ಏತೋ ಜನ ಎಂಕಲೆನ್ ಸಪೋರ್ಟ್ ಮಲ್ಪುನಕುಲು ಉಲ್ಲೇರು, ಎಂಕಲ್ನ ವಿಡಿಯೋ ತೂದು ಖುಷಿ ಆಪಿನಕುಲು ಉಲ್ಲೇರು, ಏತೋ ಜನ ಕಾತೊಂದ್ಲ ಇಪ್ಪುವೆರ್ ಕೆಲವೇರು ಎಂಕಲ್ನ ವಿಡಿಯೋ ಇನಿ ಬರ್ಪುಂಡು ಎಲ್ಲೆ ಬರ್ಪುಂಡು ಬಂದು. ಸೊ ಐತ ಮಿಡ್ಲಡ್ ಈರೊಂಜಿ ಬತ್ತದ ಪೊಕ್ಕಡೆ ಆ ಎಂಕಲ್ಲ ಪರ್ಸನಲ್ ಕೇನುನು ಎನ್ನ ಅಮ್ಮನ ದಾದ ಪೊಪ್ಪನ ದಾದ ಎನ್ನ ದಾದ ಅವು ಪೂರ ಎನ್ನ ಪ್ರಕಾರ ಬೊರ್ಚಿ. ಆ ಯಾನಿತ್ತೆ ಒಂಜಿ ವೇಳೆ ಓಕೆ ಎಂಕ್ ದಾಲ ಬೇಲೆ ಇಜ್ಜಿ ಪಂಡ ಈರ್ದಾಲ ತಿಂಗೊಳ್ ತಿಂಗೊಳ್ ಎಂಕ್ ದಾಲ ಕಾಸ್ ಕೊರ್ಪರೆ ಎನ್ನ ಬಂಜಿ ಜಿಂಜ ಅವ್ರೆಗ್ ಇಜ್ಜತೆ ಪೊಕ್ಕಡಿ ಈರೆ ದಾಯಿ ಬೋಡು ಒಂದು ಪೂರ ಅಧಿಕ ಪ್ರಸಂಗ ಕ್ವಶನ್ ಈರ್ನ. ಆ ಕರೆಕ್ಟ್ ಅತ್ತೆ ಯಾನ್ ಸುರುಕ್ ಪಂದಿತ್ತೆ ಕೆಲವರು ಅಧಿಕ ಪ್ರಸಂಗ ಪಾತೆ ಒಂದು ಪೂರ ಅಧಿಕ ಪ್ರಸಂಗ. ನಿಕಲು ನಿಕಲಿಗೆ ಎನ್ನ ಫ್ಯಾಮಿಲಿ ಬಗ್ಗೆ ದಾಲ ಬೋರ್ಡ್ ಇತ್ತಂಡ ಆತಿ ಎನ್ನ ಬಗ್ಗೆ ದಾಲ ಬೋರ್ಡ್ ಇತ್ತಿನ ಅಂತ ಇಲ್ಲಾಡ್ ಬತ್ತದ ಕುಲ್ದು ಪಾತಿರ್ಲೆ ಹೆಂಗ್ ದಾಲ ಬೇಜಾರಿಜ್ಜಿ. ಅವು ಬುಡ್ದು ಪೊಕ್ಕಡೆ ಎಂಕುಲು ಏನನ ವಿಡಿಯೋ ಮಲ್ಪುನು ಐಕ್ ಈರ್ನ ಆ- ಆ ವಿಡಿಯೋಗ್ ಸ್ಟೇಟ್ಮೆಂಟ್ ಇಪ್ಪುಜಿ ಕಮೆಂಟ್ ಇಪ್ಪುಜಿ ಒವ್ವ ಕಮೆಂಟ್ ಪಾಡ್ದು ಬಿಡ್ತೀನಿ. ಒಂಜಿ ಒಯ್ತನ ಕಂಟೆಂಟ್ ಇಪ್ಪುಂಡು ಒಂಜಿ ಬೇತೆ ವಿಷಯದ ಆ ವಿಷಯದ ಬಗ್ಗೆ ಕಮೆಂಟ್ ಪಂಡ ಓಕೆ ಖುಷಿ ಎಂಕಲೆಗ್. ಆ ಬುಡ್ದು ಒವ್ವ ಒಂಜಿ ವಿಷಯಗ್ ಒವ್ವ ಕಮೆಂಟ್ ಪಾಡುನು ನಿಕಲೆಗ್ ಅವೇ ಪನ್ಪಿನಿ ಅಂಚ ದಾಲ ಕೇಂದ್ರ ತಂಡ ಇಲ್ಲಗೆ ಬದ್ ಪಾತಿರ್ಲಿ ದಾಲ ಬೇಜಾರಿಜ್ಜಿ ಎಂಕಲೆಗ್. ಸೊ ಆರ್ನ ಕುಡೊಂಜಿ ಕ್ವಶನ್ ಆರ್ನ ಜ್ಯೋತಿ ಶೆಟ್ಟಿ ಪಂದ್ ಆರ್ನ ಕುಡೊಂಜಿ ಕ್ವಶನ್ ಏನ ಪಂಡ ಒಂದು ಒಂಜಿ ಅಂಕಲ್ನ ವಿಡಿಯೋಗು ಏನನ್ನ ಆರ್ ಕಮೆಂಟ್ ಮಲ್ದಿಂದ ದಾದ ಪಂಡ ಜಾಬ್ ಇಪ್ಪಂದಿನಾಯಗ್ ಪೊಣ್ಣು ತಿಕ್ಕಿದಿನನೆ ಮಲ್ಲ ವಿಷಯ ಪಂದ್ ಕಮೆಂಟ್ ಮಲ್ದಾರ.
ಅವರೇ ಡಿಸೈಡ್ ಮಾಡಿ ಬಿಟ್ರು ಜಾಬ್.
ಆ ಈರೆ ಡಿಸೈಡ್ ಮಲ್ತ್ ಬಿಡ್ತಾರೆ. ಆ ಈರ್ ಈರ್ನ ಕೈಟ್ ಬೊಕ್ಕ ನನ ಪೂರ ದಾದ ಪೂರ ಡಿಸೈಡ್ ಮಲ್ಪರೆ ಹಾಕೊಂಡು ಈರ ಹಿಂಗ್ ಪನ್ಲೆ ತುಕ ಈರೆ ಬೇತೆ ದಾದ ಪೂರ ಡಿಸೈಡ್ ಮಲ್ಪರೆ ಹಾಕೊಂಡು ಈ ಯಾನ್ ಮೋಲು ಎನ್ನ ಮೆಗ್ಗಿ ಎನ್ನ ಪೊಪ್ಪಮ್ಮನ್ ಪೂರ ದಾಲ ಚೇಂಜ್ ಮಲ್ಪರೆ ಆಪುಜತೆ ಈರ್ನ ಕೈಟ್. ಈ ಪೊಕ್ಕಡೆ ಬೊರ್ಚಾಂದಿನ ಪಾತೆರ್ನು ಎಂಕ್ ಜಾಬ್ ಉಂಡ ಇಜ್ಜ ಬಂದ್ ಈರ್ ಬತ್ತೂತಾರ ಅತ್ ಯಾನ್ ಏನ ಮಲ್ಪೆ ಏನ ಕತೆ ಪಂದ್ ಈರ್ ರಡ್ಡ್ ದಿನ ಬತ್ತದ ಎನ್ನೊಟ್ಟುಗು ಉಂತು ತೂತಾರ ದಾದ ಕತೆ ಎಂಚಿನ ಬಂದ್ ಎನ್ನ ಇರೆ ಪೊಕ್ಕಡೆ ಇರೆ ಜಕ್ಕೆದಾಯಗ್ ಪೊಕ್ಕಡೆ ಪಂದ್ ಎನ್ನ ಒಂಜಿ ಒಂದೊಂಜಿ ಎಂಕ್ ಮೇರೆ ಒಂದು ಕಮೆಂಟ್ ಮಲ್ತು ಸುಮಾರು ದಿನ ಆತಂಡು ಬಟ್ ಎಂಕ್ ಒಂದೊಂಜಿ ಮಸ್ತ್ ಕಾಡೊಂದೇ ಪುಂಡು ಯಾಪಲ ಮೇರೆ ಒಂಜಿ ಒಂದು ಕಮೆಂಟ್ ಬೊರ್ಚ್ ಮೇರೆ ಒಂಜಿ ಕೇರ್ಲೆಸ್ ಲೆಕ್ಕ ಒಂಜಿ ಕಮೆಂಟ್ ಬಾರ್ದು ಬಿಡ್ಪಿನ ಅಂಚ ಕಮೆಂಟ್ ಬಾಡ್ರೆ ಸೋಷಿಯಲ್ ಮೀಡಿಯಾ ಬೋರ್ಡ್ ಆಯ್ನ ಬೋರ್ಡ್ ಅಂಚ ಬೋರ್ಡ್ ಇತ್ತಿನ ಬೊರ್ಚಂದಿನ ಏತೋ ವಿಡಿಯೋಸ್ ಮಲ್ಪೇರು ಕೆಲವೇರು ಏತೋ ಕಂಟೆಂಟ್ ಇಪ್ಪುಂಡು ಐಕ್ ಪೂರ ಪೋದ್ ಪಾಡ್ಲೆ ಒಂದು ಪೊಕ್ಕಡೆ ಎಂಕಲ್ನ ವಿಡಿಯೋ ಅಂಚಿನ ದಾಲ ಪ್ರಾಬ್ಲಮ್ ಇಜ್ಜಿ ಬಂದು ಯಾನ್ ಥಿಂಕ್ ಮಲ್ದೆ. ಸೊ ಈರ್ನ ಪೊಕ್ಕಡೆ ಬೊರ್ಚಾನ್ನ ಕ್ವಶನ್ ಬೊರ್ಚಾನ್ನ ಆನ್ಸರ್ ಈರ್ನನೇ ಒಂಜಿ ಡಿಸಿಷನ್. ಸೊ ಮೂಲು ಯಾನ್ ಈರ್ನ ಡಿಸಿಷನ್ ಕೇನೊಂದು ಯಾನ್ ಲಾಗ್ ಮಲ್ಪರೆ ಎಂಕುಲು ಯೂಟ್ಯೂಬರ್ಸ್ ಆಯ್ನತ್. ಆ ಸೊ ಕುಡೊಂಜಿ ಸೊ ಕುಡೊಂಜಿ ದಾದ ಪಂಡ ಎಂಕುಲು ಪಬ್ಲಿಕ್ ಪಬ್ಲಿಕ್ ದೊಟ್ಟುಗು ಏನ ಪೂರ ಶೇರ್ ಮಲ್ಪೋಡು ಅವೇನ್ ಎಂಕುಲು ಶೇರ್ ಮಲ್ದ. ಫಸ್ಟ್ ಆಫ್ ಆಲ್ ಎನ್ನ ಪೊಪ್ಪ ಎನ್ನಮ್ಮ ಮೋಲೇರು ಆಯೇರು ಯಾನೇರು ಉಂದು ಪೂರ ಫಸ್ಟ್ ಆಫ್ ಆಲ್ ಬೊರ್ಚಿ ಏರೆಗ್ಲ ದಾಯ ಪಂಡ ಮಾತೆರ್ಲ ವಿಡಿಯೋಸ್ ತೂಪಿನಿ ಆ ಒಂಜಿ ವಿಡಿಯೋ ಏನಲ್ಲ ಗಮ್ಮತ್ ಇಪ್ಪುಂಡು ಅತ್ ಏನಾಳ್ಲ ಒಂಜಿ ವಿಷಯ ಇಪ್ಪುಂಡು ಎಡ್ಡೆ ವಿಷಯ ಇಪ್ಪುಂಡು ಎಡ್ಡೆ ಪಾತೆರ ಇಪ್ಪುಂಡು ಅವೇನ್ ಐಕ್ ಪಂದ್ ವಿಡಿಯೋ ತೂಪೆರು. ಏರ್ಲ ಎನ್ನ ಫ್ಯಾಮಿಲಿ ನೀ ದಾ ಏರ್ ಪಂದ್ ತೆರಿಯೊಂಡ್ರೆ ವಿಡಿಯೋ ತೂಪುಜೇರ್ ಮೂಲು ಮೂಲು ಏರು ಮೊಲ್ಲ ಫ್ಯಾಮಿಲಿ ಏನ ಪಂದ್ ಕೇಂದ್ರ ಮೂಲು ವಿಡಿಯೋ ತೂಪುಜೇರು ಎಂಕಲ್ ನಿಲ್ಲೆ ಎಂಚಿನ ಯಾನೇನ ಎನ್ನ ಬೇಲೆ ಏನ ಅವೇನ್ ಕಟೊಂದು ಈರೇ ದಾದ ಅವರುಂಟು ಎಂಕಿತ್ತ ಬೇಲೆ ಇಜ್ಜಿ ಬಂಡ ಈರ್ದಲ್ಲ ಬೇಲೆ ಗೆಪ್ಪ ಕೊರ್ಪಾರ ಎಂಕ್.
ಯಾನ್ ಇರೆಗ್ ದಾಲ ನೆಕ್ ಆನ್ಸರ್ ಮಲ್ಪೊಡು ಪಂದ್ ಎಂಕ್ ದಾಲ ಉಂದಿಜ್ಜಿ, ಕಮಿಟ್ಮೆಂಟ್ಸ್ ಇಜ್ಜಿ ನೆಕ್ ಪೂರ ದಾಲ ಗೊತ್ತಂಡೆ. ಸೊ ಈರ್ಲ ಇಂಚಿನ ಕ್ವಶನ್ಸ್ ಮಲ್ಪುನ ಬುಡ್ಲೆ, ಎಡ್ಡೆಡ್ ವಿಡಿಯೋಸ್ ತೂಲೆ, ವಿಡಿಯೋ ಎಡ್ಡೆ ಎತ್ತಂಡ ಒಂಜಿ ಲಾಯ್ಕ್ ಆತಂಡ್ ಬಂದ್ ಕಮೆಂಟ್ ಮಲ್ಪಲೆ ಆತೇ ಇಯ್ಯವ್ ಎಂಕಲೆಕ್. ಎಂಕುಲ್ ಲಾಸ್ಟ್ ಒಂಜಿ ಸಕಲೇಶ್ಪುರಕ್ ಒಂಜಿ ಪೋದಿತ್ತ, ನಿಕಲೆ ಪೂರ ಗೊತ್ತಿಪ್ಪು, ನಿಕುಲ್ಲ ಪೂರ ವಿಡಿಯೋ ತೂದಿಪ್ಪಾರು. ಸೊ ಎಂಕುಲು ನಮ್ಮ ಆ ಎಡ್ಮ ವರ್ಷ ಮೈಸೂರು ದಸರಾಡ್ ಅಂಬಾರಿ ತುಂಬುದಿನ ಅರ್ಜುನನ್ ತೂವರೆ ಎಂಕುಲು ಸಕಲೇಶ್ಪುರಕ್ ಪೋದಿತ್ತ. ಸೊ ಆ ಒಂಜಿ ವಿಡಿಯೋಡು ಒಂಜಿ ಕಮೆಂಟ್ ಬೈದಿತ್ತಂಡ ದಾದ ಪಂಡ ಅಮ್ಮ ಅವ್ಲು ಬೆನ್ಪಿನಿ ನಿಕುಲ್ ಮೂಲ್ ಲಾಯ್ಕ್ ಮಲ್ತ್ ಖರ್ಚು ಮಲ್ಪುನು ಪಂದ್. ಸೊ ಯಾನೊಂಜಿ ಕೇನು ಹಾ ಎಂಜಾಯ್ ಹಾ ಸೊ ಅಮ್ಮ ಅವ್ಲು ಬೆನ್ಪೇರು ನಿಕುಲ್ ಪೂರ ಮೂಲ್ ಬತ್ತದ ಎಂಜಾಯ್ ಮಲ್ಪುವಾರು ಪಂದ್ ಏರ ಕಮೆಂಟ್ ಪಾಡ್ದಿತ್ತೇರು.
ಎಂಜಾಯ್ ಮಾಡಿ.
ಸೊ ಆರು ಏನ ಪೂರ ಎಂಜಾಯ್ಮೆಂಟ್ ಮಲ್ಪುವೆರು, ಒಡೆ ಪೂರ ತಿರ್ಗಾರೆ ಪೋಪೆರು, ಒಲ್ಪ ಬೊರ್ಚನ್ನಲ್ಪ ಪೂರ ಏನ ಖರ್ಚು ಮಲ್ಪುವೆರು ಅವು ಪೂರ ಆರೆ ಗೊತ್ತುಂಡ ಇಜ್ಜ ಗೊತ್ತಿಜ್ಜಿ, ಎಂಕ್ ಅಂತ ಗೊತ್ತಿಜ್ಜಿ. ಸೊ ಎಂಕುಲು ಅನ್ನೆಸೆಸರ್ಲಿ ದಾಲ ಖರ್ಚು ಮಲ್ಪರೆ ಪೋಪುಜಿ. ಅಂಡ್ ಕುಡೊಂಜಿ ಏನ ಪಂಡ ಉಂದು ಈ ಎಂಕಲ್ನ ಲಾಗ್ನ್ ಎನ್ನ ಅಮ್ಮಲ ತೂಪೇರು, ಆರ್ಲ ಕಮೆಂಟ್ ಪಾಡುವೆರು ನೆಕ್ ಎಂಕಲ್ನ ವಿಡಿಯೋಡು. ಆರ್ನ ಪುದರ್ ರೋಹಿಣಿ ಬಂದು ನಿಕುಲ್ ಚೆಕ್ ಮಲ್ತಾರಡ ಆರ್ನ ಆಲ್ಮೋಸ್ಟ್ ಮಾತ ಕಂಟೆಂಟ್ ಗ್ಲ ಕಮೆಂಟ್ ಇಪ್ಪುಣೆ ನಮ್ಮನಲ್ಲ. ಸೊ ಆರ್ಲ ತೂಪೇರು. ಸೊ ಯಾನೊಂಚಿ ನೆಟ್ ಪನ್ಪೆ ವಿಷಯ ಏನ ಪಂಡ ಯಾನ್ ಎಲ್ಲಿರ್ದಿಂಚಿ ಎನ್ನಮ್ಮ ಫಾರಿನ್ ಪೋದು eleven ten to eleven years and ಪತ್ತೊಂಜಿ ವರ್ಷದಿಂಚಿ ಯಾನ್ ಎನ್ನ ಪಾಡಿಗೆ ಯಾನ್ ಎಲ್ಲಿರ್ದಿಂಚಿಲ ಯಾನೇ ಬೆನೊಂದಿಲ್ಲ. ಯಾನ್ ಎಲ್ಲಿರ್ದಿಂಚಿ ಬಲಸರೆ ಪೋಪೆ, ನಾಲ್ನೇ ಕ್ಲಾಸ್ ದಿಂಚಿ ಯಾನ್ ಬಲಸರೆ ಪೋಪೆ, ಯಾನ್ ಡೆಕೋರೇಷನ್ ಪೋಪೆ, I ಬೊಕ್ಕ ಪುರೋಹಿತಗ್ ಪೋಪೆ. ಯಾನ್ ಎನ್ನ ಖರ್ಚು ಏನ ಉಂಡು ಅವೆನ್ ಬೊಕ್ಕ ಬಾಕಿದ ಎನ್ನ ಪ್ರೊಫೆಷನಲ್ ಜಾಬ್ ಏನ ಅವು ಪೂರ ಯಾನ್ ಇತ್ತೆ ಏರೆಗ್ಲ ದಾಲ ಪನ್ರೆ ಪೋಪುಜಿ ಐತ ಬಗ್ಗೆ. ಸೊ ಐತ ಬಗ್ಗೆ ಯಾನಾದೆ ಒಂದಿನ ಬತ್ತದ ನಿಕಲೆ ಪನ್ಪೆ. ಸೊ ಐಕೊಂತ ಟೈಮ್ ಬೋಡು. ಸೊ ಆತ ಮುಟ್ಟ ಏರ್ಲ ಐತ ಬಗ್ಗೆ ಡಿಸ್ಕಷನ್ ಮಲ್ಪರೆ ಪೋವೊಡ್ಚಿ. ಸೊ ಯಾನ್ ಇತ್ತೆ ಮಲ್ಪುನ ಬೇಲೆದ ಯಾನ್ ಪನ್ನೊಂದಿಲ್ಲ. ಇತ್ತೆ ಯಾನ್ ಯಾನ್ ಅವೇ ಪಂಡತೆ ಯಾನ್ ದುಂಬುರ್ ದಿಂಚಿಲ ಯಾನ್ ಬಲಸರೆ ಪೋಪೆ, ಯಾನ್ ಡೆಕೋರೇಷನ್ ಪೋಪೆ. ನಿಕುಲ್ ಪೂರ ಕೆಲವೇರ್ ನಾನು ಡೆಕೋರೇಷನ್ ಅಲ್ಪ ತೂದಿಪ್ಪರೆಲ್ಲ ಇಯ್ಯಾವು, ಕೆಲವೇರ್ ಪೂರ ತೂತಾರು ಆಲ್ರೆಡಿ. ಸೊ ಬಲಸರೆ ಬೊಪ್ಪೆ, ಡೆಕೋರೇಷನ್ ಬೊಪ್ಪೆ, ಪುರೋಹಿತ ಬೊಪ್ಪೆ, ಇಂಚ ತೀರ್ಥಗೋರೆ ಬೊಪ್ಪೆ. ಯಾನ್ ಎಂಕ್ ಏನ ಪೂರ ಬೇಲೆ ಉಂದಿಪ್ಪುನು ಯಾನ್ ಮಾತ ಬೇಲೆ ಮಲ್ಪೆ. ಯಾನ್ ಒಂಜೆ ಬೇಲೆ ಬಂದು ಒಯ್ಕ್ಲ ಕುಲ್ಲುಜಿ ಯಾನ್. ಸೊ ಎನ್ನ ಬೊಕ ಪ್ರೊಫೆಷನಲ್ ಏನ ಎನ್ನ ರಿಯಲ್ ಒಂದು ಪೂರ ಓಕೆ, ಒಂಜಿ ಸೈಡ್ ಎನ್ನ ಒಂಜಿ ಪೂರ ಬೇಲೆ ಇನ್ಕಮ್ ಮಲ್ಪುನ. ಸೊ ಎನ್ನ ನಿಜವಾಯಿನ ಒಂದೇನ, ಎನ್ನ ಜಾಬ್ ಏನ, ಎನ್ನ ಪ್ರೊಫೆಷನ್ ಏನ, ದಾಲ ಬಿಸ್ನೆಸ್ ಉಂಡ, ಅವು ಪೂರ ನಿಕಲೆಗೆ ಯಾನ್ ಅವು ಪೂರ ಬತ್ತದ ಒಂದಿನ ಯಾನೇ ಅದ್ ಬತ್ತದ ಎಕ್ಸ್ಪ್ಲೈನ್ ಮಲ್ಪೆ. ಆನಿ ಮುಟ್ಟಾಗ ನಿಕುಲ್ ಪೂರ ಒಂಚೂರ್ ಐತ ಬಗ್ಗೆ ಡಿಸ್ಕಸ್ ಮಲ್ಪುನ ಉಂತಾಲೆ. ಎಂತ ಹೇಳ್ತಿದ್ದದ್ ನಾನು?
ಖರ್ಚು ಮಾಡುದು, ಎಂಜಾಯ್ ಮಾಡುದು.
ಹಾ ಸೊ ಹಾ ಓಕೆ. ಸೊ ಎಂಕುಲ್ ಮರನ್ ಸಕಲೇಶ್ಪುರಕ್ ಪೋದಿತ್ತ. ಸೊ ಐಕ್ ಅವೇ ಕಮೆಂಟ್ ಬೈದಿತ್ತಂಡ ಅಮ್ಮ ಅವಳು ಒಂದ್ ಮಲ್ಪುನ್ ಎಂಕುಲ್ ಮುಲ್ ಖರ್ಚು ಮಲ್ಪುನ್ ಪಂದ್. ಸೊ ಯಾನ್ ಎಲ್ಲಿರ್ದಿಂಚಿಲ್ಲ ಎಂಕ್ ಬೋಡಾಯ್ನ ಎಲ್ಲಿರ್ದಿಂಚಿ ಎಂಕ್ ಬೋಡಾಯ್ನ ಡ್ರೆಸ್ ಎಂಕ್ ಅಂಚಿಂಚಿ ಪೋರೆಗ್ ಎನ್ನ ಮೆಗ್ಗ್ಯಾಗ್ ಸಮೇತ ಅಂಚೆನೆ ಎನ್ನ ಮೆಗ್ಗ್ಯಾಗ್ ಸಮೇತ ಡ್ರೆಸ್ ಎಂಕಲ್ ಇಲ್ಲಾಗ ತಿನ್ರೆಗ್ ಪತ್ತರೆಗ್ ಐಕ್ ನೆಕ್ ಪೂರ ಯಾನ್ ಬೆನೊಂದಿಪ್ಪುನ ಕಾಸಡೆ ಯಾನ್ ಖರ್ಚು ಮಲ್ತೊಂದಿಪ್ಪುನು. ನಿಕುಲ್ ಏರ್ಲ ಬೆನೊಂದಿಪ್ಪುನ ಕಾಸಡೆ ಯಾನ್ ನಿಕಲ್ಡಕೆಂದು ಯಾನ್ ಖರ್ಚು ಮಲ್ತೊಂದುಲ್ಲೆ ನಾ ನಿಕಲೆಗ್ ಪನ್ರೆಗ್. ಸೊ ಎನ್ನ ಅಮ್ಮಲ ಒಂದು ವಿಡಿಯೋ ತೂವೊಂದಿಪ್ಪುವೆರ್, ಆರ್ಲ ತೂವಾಡು ವಿಡಿಯೋ ಉಂಟು ವಿಡಿಯೋ ಯಾನ್ ಆರ್ನ ಎದುರುಡೆ ಪಾತೆರೊಂದಿಪ್ಪುನ್ ಬಂದು ಯಾನ್ ಎನ್ನದು ಪಾತೆರೊಂದಿಲ್ಲ. ಯಾನ್ ಎಲ್ಲಿರ್ದಿಂಚಿಲ್ಲ ಎನ್ನ ಅಮ್ಮಡ ಎಂಕೊಂದು ಡ್ರೆಸ್ ಬೋರ್ಡ್ ಕಾಸ್ ಕೊರು ಬಂದ್ ಕೇಂದಿಜಿ.
ಎನ್ನ ಮೆಗ್ಗ್ಯಾಗ ಡ್ರೆಸ್ ಗೆತ್ ಕೊರಡು ಮರನ್ ದೀಪಾವಳಿಗ್ಲ ಅಂಚೆನೆ ಎನ್ನ ಮೆಗ್ಗ್ಯಾಗ ಯಾನೆ ಡ್ರೆಸ್ ಗೆತ್ ಕೊರ್ಪಿನಿ. ಎನ್ನ ಮೆಗ್ಗ್ಯಾಗ ಡ್ರೆಸ್ ಗೆತ್ ಕೊರಡು ಕಾಸ್ ಕೊರು ಪಂದ್ ಯಾನ್ ಎನ್ನ ಅಮ್ಮಡ ಕೇಂದುಜಿ. ಸೊ ಯಾನ್ ಎನ್ನ ಅಮ್ಮಡ ಯಾನ್ ಒಯ್ಕ್ಲ ಕಾಸ್ ಕೇನುಜಿ. ಎನ್ನ ಅಮ್ಮ ಇಲ್ಲದ ಖರ್ಚಿ ಕಾಸ್ ಕಾಡ ಬಿಟ್ಟೇರು. ಅವು I ಬೊಕ್ಕ ಎಂಕಲ ಕೆಲವೊಂಜಿ ಪ್ಲಾನ್ ಉಂಡು, ಐಕ್ ಪೂರ ಎಂಕುಲು ಸೇವಿಂಗ್ ಮಲ್ತೊಂದುಲ್ಲ ಕಾಸು. ಬೊಕ್ಕ ನಿಕಲೆ ಗೊತ್ತುಂಡು ಯೂಟ್ಯೂಬರ್ಸ್ ಪನಿ ಬೊಕ್ಕ ಒಂಜಿ ಈತ್ ಖರ್ಚು ಇಪ್ಪುಂಡು, ಒಂಜಿ ಈತ್ ಕಾಸು ಬರ್ಪುಂಡು. ಸೊ ಅಂಚೆನೆ ಎಂಕಲ್ನ ದುಂಬುರ್ದಿಂಚಿ ಯಾನ್ ನೀರೆ ಪಂದಿತ್ತೆ, ಎಂಕೊಂಜಿ ದುಂಬುರ್ದಿಂಚ ಒಂಜಿ ಡ್ರೀಮ್ ಇತ್ತನೆ ಎಂಕ ಒಂಜಿ ಅರ್ಜುನನ್ ತೂವರೆ ಪೋವೊಡು ಪೋವೊಡು ಪೋವೊಡು. ಬಟ್ ಎಂಕಲೆಗ್ ಐಕ್ ಪೋಪಿನ ವಾ ಸಾದಿಲ ಎಂಕಲೆ ಗೊತ್ತೇ ಇತ್ತುಜಿ. ಯಾನ್ ಲಾಸ್ಟ್ ಆ ಅವತಾರ್ ಶಿವ ಪಂದ್ ಆರ್ನ ಐಡಿ ಆರ್ನ ಯೂಟ್ಯೂಬ್ ಲ ಉಂಡು, ಫೇಸ್ಬುಕ್ ಲ ಉಂಡು. ಬಟ್ ಆರೆಗೆ ಎಂಕಲ್ಲ ಗೊತ್ತೇಜ್ಜಿ, ಎಂಕ ಆರ್ನ ಎಡ್ಡೆ ಗುರ್ತಂದ ದಾಯೆ ಪಂಡ ಯಾನ್ ದುಂಬುರ್ದಿಂಚಿಲ ಆರ್ನ ವಿಡಿಯೋಸ್ ತೂವೊಂದುಲ್ಲ. ಸೊ ಯಾನ್ ಆರ್ನ ವಿಡಿಯೋ ತೂಯಿನಿ ಏನ ಪಂಡ ಆ ಅರ್ಜುನನ ಒಂಜಿ ಸಮಾಧಿಗ್ ಪೋಪಿನ ಒಂಜಿ ತಾದಿ ಆವಡ್ ಬೊಕ್ಕ ಒಲ್ಪರ್ದ್ ಎಂಚ ಪೋವೊಡು ಅವು ಎಂಕ್ ಒಂಜಿ ನಾಲೆಜ್ ತಿಕ್ಕುಂಡು. ಸೊ ಆ ನಾಲೆಜ್ ತಿಕ್ಕಿನ ನೆಕ್ಸ್ಟ್ ಡೇ ಯಾನ್ ಒಂಜಿ ಮೂಜಿ ನಾಲ್ ದಿನೊಟ್ಟೆ ಅರ್ಜುನ ಸಹಿತ ಒಂಜಿ ವರ್ಷ ಆಪುಂಡು ಸುರುತ ಒಂಜಿ ಪುಣ್ಯ ಸ್ಮರಣಿಕೆ. ಸೊ ಎಂಕುಲು ಯಾನ್ ಐಕೆ ಪೋವಡ್ ಪಂದ್ ಪ್ಲಾನ್ ಮಲ್ತದ್ ಯಾನ್ ಆನಿ ಎಂಕುಲು ಕಾಂಡೆ ಪಿದಾಡಿನಿ. ಸೊ ಯಾನ್ ಒಂಜಿ ಕೇನುನು ಏತೋ ಜನ ನಿಕುಲು ಹಳ್ಳಿ ಪುರ ಪೋಯರಡ ಈ ಸಕಲೇಶ್ಪುರ ಪುರ ಪೋದು ಅವರ ಅಲ್ಪ ಕೇನ್ಲೆ ಏರ್ಲ ಅರ್ಜುನನ ಬಗ್ಗೆ ದಲ ಕೇನ್ಲೆ ಅಲ್ಪ ಪುರ ದೇವೇರ್ ಅರ್ಜುನೆ ಬಂಡ. ನಮಕ್ ಪುರ ಕೆಲವರಿಗೆ ಪುರ ಸಾಮಾನ್ಯ ಒಂಜಿ ಆನೆ ನಮ್ಮ ಆನೆ ತೂವರೆ ಅಡೆಮುಟ ಪೋಯ ಪಂದ್ ಕೆಲವರು ಎನ್ನರಿಯಾವು. ಬಟ್ ನಿಗುಲವೇ ಸಕಲೇಶ್ಪುರ ಹಾಸನ ಪುರ ಪೋದು ಕೇಂಡರಡ ಅರ್ಜುನೆ ಬಂಡ ಏರ್ ಬಂಡ ಅರ್ಜುನೆ ಬಂಡ ದೇವೇರ್. ಯಾನೊಂಜಿ ಜಸ್ಟ್ ಕೇನುನು ಈರ್ ಇರೆಗ್ ಪುರ್ಸೊತ್ತಿಕ್ಕನಗ ಆ ಎಂತ ಹೆಸರು ಅವರದ್ದು, ಅವರದ್ದು ಹೆಸರು ಇಲ್ಲ ಅಲ್ವಾ?
ಬರ್ಲಿಲ್ಲ.
ಆರ್ನ ಪುದರ್ ಎಂಕ್ ಸರಿ ನೆನಪಿಜ್ಜಿ. ಸೊ ಆರ್ ಯಾನ್ ಆರೆಗೊಂಜಿ ಕ್ವಶನ್ ಕೇನನು, ಇರೆಗ್ ಫ್ರೀ ಇಪ್ಪನಗ ಈರ್ ದೇವಸ್ಥಾನ ಪೋಪಾರ ಈರ್ಡ ದಾಯೆಗ್ ಈರ್ಡ ಕಾಸು ಜಾಸ್ತಿ ಆತನ್ ಬಂದು ಈರ್ ದೇವಸ್ಥಾನ ಪೋಪಿನ ಈರೆಗ್ ಅಲ್ಪ ದೇವಸ್ಥಾನ ಪೋನ ಖರ್ಚು ಆಪುಜ. ಸೊ ಅಪ್ಪಗ ದೇವಸ್ಥಾನಗ್ಲೇ ಈರ್ ಪೋರೆ ಬಲ್ಲಿ ಪೊಕ್ಕಡೆ ಖರ್ಚು ಮಲ್ಪುಂದಾಯೆಗ್. ಅಂಡ್ ಇನಿಕ್ಲ ಅಂಚಿನ ಎಂಕುಲು ಮೊರನ್ ಸಕಲೇಶ್ಪುರ ಪೋತ ಯಾನ್ ಇತ್ತೆಲ ಪನ್ಪಿನಾತೆ ಎಂಕುಲು ವಾ ಎನ್ನ ಅಮ್ಮ ಅವ್ಲು ಬೆನೊಂದುಲ್ಲೇರು ಅಂದ್, ಎನ್ನ ಅಮ್ಮ ಇಲ್ಲು ಕಟ್ಟದೇರು ಅಂದ್, ಎನ್ನ ಅಮ್ಮ ಕಾರ್ ಗೆತ್ತದೇರು ಅಂದ್, ಯಾನ್ ಓಲ ಇಜ್ಜಿ ಪನ್ಪುಜಿ. ಆಂಡ ಎಂಕುಲು ತಿರ್ಗುನು ಎಂಕುಲು ಪತ್ತುನು ಎಂಕುಲು ಗಮ್ಮತ್ ಮಲ್ಪುನು ಯಾನ್ ಬೆನೊಂದುಲ್ಲೆ. ಯಾನ್ ಎನ್ನ ಅಮ್ಮಡ ಒಂಜಿ ರೂಪಾಯಿ ಗೆತನೊಂದಿಜ್ಜಿ, ಯಾನ್ ಎಂಕ್ ಖುಷಿ ಟಿಪ್ಪರೆ ಯಾನ್ ತಿರ್ಗರೆ ಯಾನ್ ಪತ್ತರೆ. ಎನ್ನ ಅಮ್ಮಡ ಯಾನ್ ಒಂಜಿ ರೂಪಾಯಿ ಕೇನೊಂದಿಜ್ಜಿ, ಯಾನ್ ಕಷ್ಟ ಬುಡ್ದು ಯಾನ್ ಬೆನ್ಪೆ ರಾತ್ರಿ ಬಗೆಲ್ ಯಾನ್ ಬೆನ್ನೇಟ್ ಎಂಕುಲು ತಿರ್ಗುವ ಎಂಕುಲು ಕಷ್ಟ ಬಿಡ್ಪ. ಎರೆಗಾಂಡದಾಲ ಸಮಸ್ಯೆ ಉಂಡ ನೆಟ್. ಆಂಡ್ ಯಾನ್ ಕುಡೊಂಜಿ ಪನ್ಪಿನಿ ಎನ್ನ ಅಮ್ಮನ ಕಾಸಡೆ ಯಾನ್ ತಿರ್ಗೊಂದುಲ್ಲೆ ಪಂದ್ ಎನ್ನುಂಡಲ ಎರೆಗಾಂಡ ಪ್ರಾಬ್ಲಮ್ ಉಂಡ. ಆ net last time Bigg Boss Varthur Santosh ಅವರು ಆ ಆರ್ ಪಂದಿತ್ತೇರು ಎನ್ನ ಅಪ್ಪನ ಕಾಸಡಿ ಯಾನ್ ತಿರ್ಗು ನಿಕಲ್ ಎರ್ನಲ ಅಪ್ಪನ ಕಾಸಡಿ ಯಾನ್ ತಿರ್ಗು ಏನ ಪಂದ್. ಯಾನ್ಲ ಅವೇ ಪನ್ಪಿನಿ ಎನ್ನಮ್ಮ ಅವ್ಳು ಬೆನೊಂದುಲ್ಲೇರ್ ಬಂಡ ಆತ ಓಕೆ ಯಾನ್ ನಿಕಲ್ ಪನ್ಪಿನ ವಿಷಯ ಪಂಡೆ ಎನ್ನಮ್ಮ ಅವಳು ಇತ್ತೆ ಬೆನೊಂದುಲ್ಲೇರ್ ಬಂಡ ಅಂದ್ ಎನ್ನ ಅಮ್ಮ ಬೆನ್ಪಿನೇಟ್ ಯಾನ್ ತಿರ್ಗೊಂದುಲ್ಲೆ ಯಾನ್ ಮುಳ್ಳು ಗಮ್ಮತ್ ಮಲ್ಪ ದಾದ ಮಲ್ಪುವೆ. ನಿಕುಲ್ ಏರ್ಲ ಬೆಂತಿನ ಕಾಸಡಿ ಯಾನ್ ಗಮ್ಮತ್ ಮಲ್ತೊಂದುಲ್ಲೇನ ಇಜ್ಜಾತ. ಸೊ ಉಂದು ಈರೆಗ್ ಫಸ್ಟ್ ಆಫ್ ಆಲ್ ಕೇಂದ್ರ ರೈಟ್ಸ್ ಏಜ್ ಪಂಡ್ರ ರೈಟ್ಸ್ ಏಜ್ ಒಂದು ಪಾತೆರ.
ಸೊ ಇತ್ತೆ ನಮ್ಮ ನೆಕ್ಸ್ಟ್ ಬತ್ತಂಡ ಬೊಕ ಕೆಲವೇರು ಅಷ್ಟು ಜನ ಪಂತೇರು. ಏನ ಪಂಡ ಕೆಲವೇರು ಒರಿ ಏರ ಪಂತೇರು, ಆ ಮದಿಮೆ ಅವಡ್ ದುಂಬು ಬತ್ತದ ಮೂಲ್ ಕುಲ್ಲು ಆತ ಒಂದೊಂಜಿ ಹಬ್ಬ ಎಂಕುಲು ಯೂಟ್ಯೂಬ್ ಸ್ಟಾರ್ಟ್ ಮಲ್ಪನರ್ ದಿಂಚಿ ಇನಿಕ್ಲ ಒಂದೊಂಜಿ ಕಮೆಂಟ್ ಬರೊಂದೇ ಉಂಡು. ಏತ್ ಸತಿ ಪನ್ಪಿನಿ ಪನ್ಪಿನಿ ಬಂದು ಎಂಕ್ ಅರ್ಥನೇ ಆಪುಜಿ. ಆ ಒಂಜಿ ಜನ ಪನ್ಪೇರು ಏನ ಪಂಡ ನಿಕಲ್ ಈ ವೈಶುಗ ಕೇಂದಿನ ಕ್ವಶನ್, ನಿಕ್ ನಾಚಿಕೆ ಆಪುಜ ಮದ್ಮೆ ದುಂಬತ್ ಮೂಲ್ ಕುಲ್ದತ ಪಂದ್. ಸೊ ಅಲ್ಪ ಆಲ್ ಕೊರ್ಪಿನ ಸ್ಟೇಟ್ಮೆಂಟ್ ಕೊರಿಯೋಲು, ಆಲ್ ಒಯ್ಕಿಡೆ ಬರ್ಪೋಲು, ಯಾಪ ಯಾಪ ಬರ್ಪೋಲು ಪಂದ್. ಸೊ ಇತ್ತೆ ಯಾನ್ ಪನ್ಪೆ ಎಂಕಲೆಗ್ ನಾಚಿಕೆ ಅವರೆಗ್ ಎಂಕುಲು ಎರಡಲ ದಾಲ ಹೈಡ್ ಮಲ್ತೊಂದಿಜ್ಜ, ಎಂಕುಲು ಟ್ರೂ ಆದುಲ್ಲ. ಇನಿಕ್ಲ ಯಾನ್ ಮೋಲ್ ನೊಟ್ಟುಗು ಪೇಂಟೆ ಪೋಯಡಲ ಯಾನ್ ಓಪನ್ ಆದ್ ಬೈಕ್ ಲೆತ್ತೊಂಬೊಪ್ಪೆ, ಸ್ಕೂಟರ್ ಲೆತ್ತೊಂಬೊಪ್ಪೆ, ಯಾನ್ ಏರೆಗ್ಲ ಕೇರ್ ಮಲ್ಪುಜಿ. ಎಂಕಲ್ನ ಇಲ್ಲದಲ್ಪ ಮೂಲ್ ಸುತ್ತಮುತ್ತ ಪೂರ ಇಲ್ಲುಂಡು, ಮೂಲ್ ಇಡೆ ಬರ್ಪಿನಲ್ಲ ಗೊತ್ತುಂಡು, ಮೂಲ್ ಪೋಪಿನಲ್ಲ ಗೊತ್ತುಂಡು. ಎಂಕುಲು ಗುಟ್ಟುಡು ಯಾನ್ ಲೆತ್ತೊಂಬರೊಂದ್ಲ ಇಜ್ಜಿ, ಮೂಲೇನ್ ಬುಡೊಂದ್ಲ ಇಜ್ಜಿ. ಎಂಕುಲು ಓಪನ್ ಆದ್ ಮೂಲ್ ತಿರ್ಗುವ ಅಂಡ್ ಎಂಕುಲು ಓಪನ್ ಆದ್ ವಿಡಿಯೋ ಮಲ್ತೊಂದುಲ್ಲ. ಸೊ ಒಂದು ವಿಡಿಯೋ ಮಲ್ಪನೇ ಗೊತ್ತಾಪುಂಡು ಎಂಕಲ್ ಇಡೀ ಪಡುಬಿದ್ರಿ ಮಾತೆರೆಗ್ಲ ಗೊತ್ತಿಪ್ಪರೆ ಅವು ಮೋಲ್ ಮೋಲ್ ಇಪ್ಪೋಲು ಬರ್ಪೋಲು ವಿಡಿಯೋ ಮಲ್ಪೋಲು ಬಂದ್. ಸೊ ಐಟ್ ನಾಚಿಗೆ ಅವರೇನುಂಡು ಎಂಕುಲು ದಾಲ ಗುಟ್ಟುಡು ಮಲ್ತೊಂದಿತ್ತದು ಒಲ್ಲ ಅವು ಗುಟ್ಟು ರಟ್ಟಾಂಡ್ ಪನ್ಪೆರ್ ಅಂಚ ರಟ್ಟಾಂಡ ಅಂದ್ ಯಬ್ಬ ನಾಚಿಗೆ ಆಪುಜ ನಿಕ್ ಅಂಚ ಪೂರ ಲೆತ್ತೊಂಬರ್ರೆ ಪಂದ್ ಕೇನೋಡು. ಬಟ್ ಎಂಕುಲು ಗುಟ್ಟೆ ಮಲ್ತೊಂದಿಜ್ಜ, ಎಂಕುಲು ಮಾತ ಓಪನ್ ಆದುಲ್ಲ. ಏ ಮೋಲ್ ಇಡೇ ಬರ್ಪಿನ ಎಂಕಲ್ ಇಲ್ಲದುಲ್ಲ ಫುಲ್ ನಿಕುಲ್ ತುಯ್ಯಾರ್ಡ ಎಂಕಲ್ ಇಲ್ಲದುಲ್ಲ ಫುಲ್ ಸಿ ಸಿ ಕ್ಯಾಮರಾ ಉಂಟು, ಒಂಜಾದ್ ಪಿದಾಯ್ಡ್ ಫುಲ್ ಸಿ ಸಿ ಕ್ಯಾಮರಾ ಉಂಟು, ಪೂರ ಸಿ ಸಿ ಕ್ಯಾಮರಾದ ಫುಟೇಜಸ್ ಪೂರ ಲೈವ್ ಎನ್ನ ಅಮ್ಮಡಲ ಉಂಟು, ಎನ್ನಡಲ ಉಂಟು. ಸೊ ಮೋಲಿಡೆ ಬರ್ಪಿನ ಆಲ್ ನಮ್ಮಗ್ಲ ಗೊತ್ತುಂಡು, ಎನ್ನಮ್ಮಗ್ಲ ಗೊತ್ತುಂಡು, ಪೋಪಿನ ಆಲ್ ನಮ್ಮಗ್ಲ ಗೊತ್ತುಂಡು, ಎನ್ನಮ್ಮಗ್ಲ ಗೊತ್ತುಂಡು. ಅಂಡ್ ಓವರ್ ಆಲ್ ಎನ್ನ ಮೆಗ್ಗೆ ಎನ್ನೊಟ್ಟಿಗೆ ಎಪ್ಪೆ ಮೂಲು. ಸೊ ಪೂರ ಗೊತ್ತಿತ್ತಿನ ವಿಷಯ ನೆಟ್ ನಾಚಿಗೆ ಅವರ ಎಂಚಿನ ಉಂಟು. ಸೊ ಆಂಡ ಆ ಒಂಜಿ ಕ್ವಶನ್ ಗ್ ಎಂಕುಲ್ ರಿಪ್ಲೈ ಮಲ್ಪೋಡು ದುಂಬೆ ಎಂಕಲ್ನ ಫ್ರೆಂಡ್ಸ್ ನಕುಲ್ ಪೂರ ಒಂಜಿ ನಾಲೈನ್ ಜನ ಐಕ್ ರಿಪ್ಲೈ ಕೊಡ್ತೇನೆ. ಎಂಕಲೆ ಮಸ್ತ್ ಖುಷಿ ಅಂಡ್ ಯಾನ್ ಐಕ್ ಆ ಟಾಪಿಕ್ ಅನ್ ಪನುಡ ಬುರ್ಚೆ ಪನುಡ ಬುರ್ಚೆ ಎನ್ನುದಿತ್ತೆ. ಸೊ ಬೊಕ ಮೂಲು ಈತ್ ಪಾತೆರಿ ಬೊಕ್ಕ ಅವು ಪಂಜಿಡ ಸರಿ ಆಪುಜಿ ಐಕ್ ಪಂಡ. ಸೊ ಕಡೇತಾದ್ ಕಡೇತಾದ್ ಇತ್ತೆ ಎಂಕುಲು ವರ್ಸ್ಟ್ ಕಮೆಂಟ್ ಇತ್ತಿನ, ಬ್ಯಾಡ್ ಕಮೆಂಟ್ ಇತ್ತಿನ, ನೆಗೆಟಿವ್ ಕಮೆಂಟ್ ಎಂಕುಲು ಪೂರ ಪಂಡತೆ. ಸೊ ಎಂಕ್ ಯಾನ್ ಇತ್ತೆ ಈತ್ ಇಡೀ ತಿಂಗೊಲ್ದ ಪೂರ ಕಮೆಂಟ್ ಓದನಗ ನೆಟ್ ಲಾಸ್ಟ್ ಆಯ್ತು ದುಂಬುದ ತಿಂಗೊಳುರ್ದು ಪೋಯ್ ತಿಂಗೊಳುಡು ಹಂಡ್ರೆಡ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಮಾತ್ರ ವರ್ಸ್ಟ್ ಕಮೆಂಟ್ ಬೈದಿನಿ, ಬೊಕ್ಕ ನೈಂಟಿ ಪರ್ಸೆಂಟ್ ಎಡ್ಡೆ ಕಮೆಂಟ್ ಬೈದಿನಿ. ಐಟ್ಲ ಎಡ್ಡೆ ಕಮೆಂಟ್ ಯಾನ್ ಒಂಜಿ ಕಮೆಂಟ್ ಗೆತ್ತದಿ ಒಂದೆ ಅವು ದಾದ ಪಂಡ ಆರ್ ತನ್ವಿತ ಪಂದ್ ಒಂಜಿ ಕಮೆಂಟ್ ಮಲ್ದಿತ್ತೇರು. ದಾದ ಪಂಡ ಮೋಲೆಗ್ ವೈಶುಗು ಅಂದ ಚಂದ ಮುಖ್ಯ ಅಲ್ಲ, ಅವಳ ಗುಣ ನಡತೆ ಮುಖ್ಯ ಪಂದ್ ಪೂರ ಒಂಜಿ ಕಮೆಂಟ್ ಮಲ್ದಿತ್ತೆರ್. ಎಂಕ್ ಅವು ಮಸ್ತ್ ಖುಷಿ ಅಂಡ್. ದಾಯೆ ಪಂಡ ಯಾನ್ಲ ಮೊಲೆನ್ ಲವ್ ಮಲ್ತ್ ದಿನಿಕ್ ಯಾನ್ ಮದಿಮೆ ಆಪಿನಿ, ಅಲೆನ್ ಆಲ್ ಪೊರ್ಲುಲ್ಲೋಲು ಆಲ್ ಅಂಚೊಲ್ಲೋಲು ಇಂಚೊಲ್ಲೋಲು ಪಂದತ್. ಯಾನ್ ಅಲೇನ್ ದುಂಬುರ್ದಿಂಚಿ ತೂತೆ, ಎನ್ನ ಪೊಪ್ಪಗ್ ತೀರ ಹುಷಾರ್ದಂತಿನ ಟೈಮ್ ಒಡೆ ಮುಟ ಪಂಡ ಏತ್ ಜನ ಏತ್ ಬೇಲೆ ಮಲ್ಪುವರ್ ದಾದ ಕತೆ ಅಂದ್ ಎಂಕ್ ಗೊತ್ತಿಜ್ಜಿ. ಆಂಡ ಎನ್ನ ಪೊಪ್ಪ ಮೊಲೆಗಾದಾಗ ದಾಲ ಓಡ್ಚಿ ಯಾನ್ ಪಂಡ ಮೊಲೆಗ್ ದಾಲ ಅದ ಮದಿಮೆಲ ಆತಜಿ, ಇತ್ತೆಲದಲ ಮದಿಮೆ ಆತಜಿ. ಆಂಡ ಈ ಇತ್ತೆ ಮದಿಮೆ ಆಯಿನ ಏತೋ ಜನ ಮರ್ಮಲ್ ನಡಿಕುಲು ಏತ್ ಪೊರ್ಲುಡು ಮಾಮ ಮಾಮಿನ್ ತೂವೊಂಬೆರ ಗೊತ್ತಿಜ್ಜಿ. ಆಂಡ ಮೋಲೆಗ್ ಮಾಮ ಆದಿತ್ತು ಜೆರ್ ಎನ್ನ ಪೊಪ್ಪ. ಅದನೆ ಮೋಲೆ ಎನ್ನ ಪೊಪ್ಪಗ್ ಆ ಲೈಫ್ ಎಂಡ್ ಮುಟ್ಟ ದಾದ ಸೇವೆ ಮಲ್ಪೊಡಿತ್ತು. ನಾವೇನಾಲ್ ರೀಸೆಂಟ್ಲಿ ಒಂಜಿ ಒಂಜರೆ ತಿಂಗಳು ಎನ್ನ ಪೊಪ್ಪ ತೀರ್ ಪೊಪ್ಪಿನ ಟೈಮ್ ಒಂಜಿ ಒಂಜರೆ ತಿಂಗಳು ಎನ್ನ ಪೊಪ್ಪ ತೀರ ಹುಷಾರಿತ್ತು. ಅದಾಗ ದಾದ ಪೂರ ಬೇಲೆ ಮಲ್ಪೊಡಿತ್ತು, ಮಾತ ಬೆಲೆಲ್ಲ ಅಲ್ಲಿ ಮಲ್ದೋಲ್, ಓವು ಬೇಲೆಲ್ಲ ಬುಡಂದೆ. ಒಡ್ಡೆ ಮುಟ್ಟ ಪಂಡ ಎನ್ನ ಪೊಪ್ಪಗ್ ತಿನ್ಪವನ ಹಿಡ್ದು ಬತ್ತಿನ ಎನ್ನ ಪೊಪ್ಪಗ್ ಮಾತಲ್ಲ ಎ ಟು ಝೆಡ್ ಯಾನು ಬಾಕಿದ ಬರ ಪಂಡ್ರೆ ಪೊಪ್ಪುಜಿ, ಪೂರ ಬೆಲೆಲ್ಲ ಅಲ್ಲಿ ಮಲ್ದೋಲು. ಎತ್ತೋ ಜನ ಮಲ್ಪುಜೆರ್ ಅವೇ ಅವು ಬೇಲೆ. ಸೊ ಪೂರ ಬೆಲೆಲ್ಲ ಮಲ್ದೋಲು. ಸೊ ಈ ಯಾನ್ಲಾತೆ ಮೋಲ್ನ ಪೊರ್ಲಾವಡ್ ತೂದಿ ಅಂದಾಲ ಮೋಲೆನ್ ಲವ್ ಮಲ್ದಿನ್ಲತ್ ಮೋಲ್ನ ಆರ್ ಪಂಡೆರತ್ ತನ್ವಿತ ನಡತೆ ಗುಣ ಪಂದ್. ಸೊ ಅವೇ ಒಂಜಿ ರೀಸನ್ ಮೋಲ್ಡ್ ಅವು ಮಸ್ತ್ ಉಂಟು. ಯಾನ್ಲ ಮಸ್ತ್ ಕಲ್ದೆ, ಎನ್ನ ಮೆಗ್ಗೆಲ ಕಲ್ದೆ, ಮೆಗ್ಗೆಲ ಕಲ್ದೆ ಮಸ್ತ್ ಮೋಲೆ ಹಿಡ್ದು. ಸೊ ಎಂಕಲ್ಲಾಡ್ ಕೆಲವೊಂಜಿ ಸಿಸ್ಟಮ್ ಅವು ಹಾಲ್ ಇತ್ತುಜಿ, ಬಟ್ ಓಕೆ ಓಕೆ ಇತ್ತಿನ ಏತೋ ಇಂಪ್ರೂವ್ಮೆಂಟ್ ಆತನ ಮೋಲ್ ಬತ್ ಬೊಕ್ಕ. ಸೊ ಅಂಡ್ ಬೊಕ್ಕ ಮೋಲು ಎನ್ನ ಪೊಪ್ಪ ತೀರ್ಪೋನಾಗ ಒಂಜರ ತಿಂಗೋಲು ಎನ್ನ ಪೊಪ್ಪ ಆಸ್ಪತ್ರೆ ಇತ್ತೇರು. ಆ ಟೈಮ್ ವಿಷಯದಾದ ಮಂಡ ಎಂಕ್ ಎನ್ನ ಮೆಗ್ಗೆ ಎಲ್ಲಿ ಆಯ್ ಮಸ್ತ್ ಯಾನ್ಲಾದಾಗ ಜಾಬ್ ಹೊಡಿತ್ತೆ, ಯಾನ್ ಬ್ಲೂ ಸ್ಟಾರ್ ಸರ್ವಿಸ್ ಸೆಂಟರ್ ಬೇಲೆಡಿತ್ತೆ ಯಾನ್. ಸೊ ಆ ಟೈಮ್ ಎಂಕ್ ಒಂಜರ ತಿಂಗಳು ಎಂಕ್ ಬೇಲೆ ಬುಡದೆ ಆದ್ ಬುಡೋಡೆ ಆದ್ ಬತ್ತಂಡು. ಸೊ ಆ ಟೈಮ್ ಯಾನ್ ಪೊಪ್ಪನೊಟ್ಟಿಗಿತ್ತೆ. ಎನ್ನ ಮೆಗ್ಗೆ ಮೂಲು ಎನ್ನ ಮೆಗ್ಗೆನು ಮೆಗ್ಗೆ ಒರಿಯತ್ತೆ ಮೊಲೆಗದಗ ಮೂಲ ಜಾಬ್ ಇತ್ತಲು. ಸೊ ಆ ಒಂಜಿ ರೀಸನ್ ಎನ್ನ ಮೆಗ್ಗೆನ್ ತೂವನೊಡತ್ತ ಆಯ ಆಯಕ್ ದಿನ ಶಾಲೆ ಪೋಡತ್ತೆ. ಎನ್ನ ಪೊಪ್ಪ ಒಂಜರ ತಿಂಗಳು ಆಸ್ಪತ್ರೆ ಇತ್ತೇರು. ಆ ಟೈಮ್ ಮೋಲು ಮೋಲ್ನ ಜಾಬ್ ಬುಡ್ದು ಬತ್ತದ ಮೂಲು ಎನ್ನ ಮೆಗ್ಗೆನ್ ತೂವೊಮ್ಮಿನಾವಡ್, ಆಯನ್ ಶಾಲೆ ಕಾಡ ಬುಡ್ಪಿನಾವಡ್, ಇಲ್ಲಡ ಅಟಿಲ್ ಮಲ್ಪುನಾವಡ್ ಪೂರ ಬೇಲೆ ಮಲ್ತಿನ್ ಮೋಲೆ. ಯಾನ್ ಇಲ್ಲಡಿತ್ತಜಿ, ಯಾನ್ ಪೊಪ್ಪನೊಟ್ಟು ಹಾಸ್ಪಿಟಲ್ ಇತ್ತೆ. ಸೊ ಬೊಕ ಕುಡೊಂಜಿ ಎಡ್ಡೆ ಕಮೆಂಟ್ ಮೇರೆಗ್ ಮಸ್ತ್ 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 ಎಡ್ಡೆ ಕಮೆಂಟ್ ಮಲ್ದೇರ್ ಜ್ಯೋತಿ ಪಂದ್ ಮೇರ್. ಜಸ್ಟ್ ಎಂಜಾಯ್ ಮಾಡಿ ಅವರ ಲಾಗ್ ಅನ್ನು, ಜಡ್ಜ್ ಮಾಡಬೇಡಿ, ಆಶೀರ್ವದಿಸಿ, ಇಲ್ಲದಿದ್ರೆ ನೋಡ್ಬೇಡಿ. Correct statement. ಯಾನಿತೆ ನಿಜವಾದ್ಲ ಏತ್ ಜನ ವರ್ಸ್ಟ್ ಕಮೆಂಟ್ ಕೊಡ್ತಾರೆ, ನೆಗೆಟಿವ್ ಕಮೆಂಟ್ ಕೊಡ್ತಾರೆ, ಅಕಲೆ ಪುರ ಯಾನ್ ಈತ್ ಪಾತೆಡ್ ಬಂದೆಜ್ಜಿ ಮೇರ್ ನಾ ಒಂಜಿ ಸ್ಟೇಟ್ಮೆಂಟ್ ಯಾನ್ ಪಂಡಯ್ಯ ಆ ಕಡ್ಡಿ ತುಂಡಾಯಿ ಲೆಕ್ಕನೆ ಅವು.
ಕಡ್ಡಿ ತುಂಡಾದ. ಹ್ಮ್
ದಾದ ಪಂಡ ತುಲೆ ಕುಡರ ಬಂತ, ಜಸ್ಟ್ ಎಂಜಾಯ್ ಮಾಡಿ ಅವರ ಲಾಗ್ ಅನ್ನು, ಜಡ್ಜ್ ಮಾಡಬೇಡಿ, ಆಶೀರ್ವದಿಸಿ, ಇಲ್ಲದಿದ್ರೆ ನೋಡ್ಬೇಡಿ. ಕರೆಕ್ಟ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಎಂಕುಲು ವಾರ ವಾರಡು ಕಿಚ್ಚನ ಚಪ್ಪಾಳೆ ಏನ್ ಎಪ್ಪುಂತುಲೆ ಅವು ಏತ್ ಇಂಪಾರ್ಟೆಂಟ್ ಇಪ್ಪುಂತುಲೆ. ಸೊ ಅಂಚೆನೆ ಎಂಕಲ್ನ ಮಂತ್ಲಿ the ಒಂಜಿ ಪಂಚಾಯತಿ ಕಟ್ಟೆಡ್ ಯಾನ್ ಚಪ್ಪಾಳೆ ಕೊರ್ಪಿನ ಹತ್ತು ಮಲ್ಲ ಜನ ಅಂತ ಯಾನತ್ತು. ಆಂಡ ನಿಜವಾದ್ಲ ಎಂಕುಲು ಮಸ್ತ್ ಚಿರ ಚಿರಋಣಿ ಆದುಲ್ಲ ಈ ಒಂಜಿ ಈರ್ನ ಕಮೆಂಟ್. ಸೊ ಅಂಚ ಪನೊಂದು
ಮಸ್ತ್ ಲೈಕ್ ಆತಿನ ಕಮೆಂಟ್.
ಮಸ್ತ್ ಇಷ್ಟ ಆಯ್ನ ಕಮೆಂಟ್ ಒಂದು. ಅಂಡ್ ಈರ್ ಕುಡೋರ ಯಪಾನ್ಲ ಎಂಕಲೆ ಗೋಲಂಡ್ಲ ಎದುರು ತಿಕ್ಕಿಯಾರ್ಡ ದಯದೀದ್ ಬತ್ತದ ಎಂಕಲ್ಡ ಒಂಜಿ ಆ ಯಾನ್ ಅವ ಆನ್ ಇಂಚ ಕಮೆಂಟ್ ಮಲ್ದಿರ್ತ ಅವು ಯಾನೇ ಪಂದ್ ಎಂಕಲ್ಡ ಪಾತಿರ್ಲ ಎಂಕಲ್ ಮಸ್ತ್ ಖುಷಿ ಆಪುಂಡು. ಎಂಕುಲು ಮಸ್ತ್ ವೆಯ್ಟ್ ಮಲ್ತೊಂದುಲ್ಲ ಸೊ ಎಂಕಲ್ ಮಸ್ತ್ ಎಡ್ಡೆ ಆ, ಖುಷಿ ಆಯ್ನ ಕಮೆಂಟ್. ಸೊ ಇಂಚೆನೆ ಪನೊಂದು ಆ, ನಮ್ಮ ಕಿಚ್ಚ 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 ಪನೊಂದುಲ್ಲತೆ. ಸೊ ಇಂದೆ ಇತ್ತೆ ಕಿಚ್ಚನ ಆಯ್ತ ವಿಷಯದಾದತ್ತನ್ ಬಂಡ ಎಲ್ಲ ನಮ್ಮ ಇತ್ತೆ ಕಿಚ್ಚ ಬಾಸ್
ಸುದೀಪ್ ಸರ್.
ಸುದೀಪ್ ಸರ್. ಯಾನ್ಲ ಮೋಲ್ಲ ಮೆಗ್ಗೆಲ ಅಂತೂ ಅಪ್ಪಟ ಕಿಚ್ಚ ಅಭಿಮಾನಿ ಎಂಕುಲು. ಸೊ ಬೇತೆ ದಿನ ಎಂಕುಲು ಇಲ್ಲಡ್ ಇಜ್ಜಿಡಲ್ಲ, ಎಂಕುಲು ಬಿಗ್ ಬಾಸ್ ತೂಜಿಡಲ್ಲ ಮಲ್ಲೆಜ್ಜಿ. ಶನಿವಾರ ಆಯ್ತಾರ ಎಂಕುಲು ಇಲ್ಲ ಬುರ್ದು ಎಡೆಲ್ಲ ಪೋಪಿನ ಇಜ್ಜಿ. ದಾಯ ಪಂಡ ಎಂಕಲ್ನ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಬರ್ಪೇರ್ ಪಂದ್. ಸೊ ಆರ್ನ ಎಲ್ಲ ಏನಾತನ್ ಪಂಡ ಎಲ್ಲ ಆರ್ನ ಮ್ಯಾಕ್ಸ್ ಫಿಲ್ಮ್ ರಿಲೀಸ್, ಹೊಸ ಫಿಲ್ಮ್ ಎರೆಗ್ ಪುರ ಪುರಕಲೆ ಗೊತ್ತಿಪ್ಪು. ದಾಯ ಪಂಡ ಆಲ್ಮೋಸ್ಟ್ ನಮ್ಮ ಕರ್ನಾಟಕದ ಆರೆಗಿತ್ತಿನ ಫ್ಯಾನ್ಸ್ ಬೇಕ ಬೊಕ್ಕ ಎರೆಗ್ಲ ಇಪ್ಪಂದ್ ಬಂದು ಯಾನ್ ಎನ್ನುವೆ. ಸೊ ಗೊತ್ತಿಪ್ಪನ್ನಕುಲು ಕೇನ್ಲೆ ಎಲ್ಲ ಟ್ವೆಂಟಿ ಟೂ ಡಿಸೆಂಬರ್ ಆರ್ನ ಮ್ಯಾಕ್ಸ್ ಫಿಲ್ಮ್ ರಿಲೀಸ್ ಆವೊಂದುಂಡು. ಸೊ ಹೆಚ್ಚಿನ ಜನೊಟು ಬತ್ತದ ಫಿಲ್ಮ್ ತೂವೊಡು, ಆ, ಬೊಕ್ಕ ಎಂಕುಲ್ಲ ಪೋವೊಂದುಲ್ಲ ಫಿಲ್ಮ್ ತೂವರೆಗೆ ಎಲ್ಲ. ಸೊ ಎಂಕುಲ್ ಪೋವೊಂದಿಪ್ಪುನು ನಮ್ಮ ಮಣಿಪಾಲ್ ಕೆನರಾ ಮಾಲ್. ಸೊ ಏರ್ಲ ಅಲ್ಪ ಬೈದಿತ್ತೆರಡ ನಮ್ಮ ತಿಕ್ಕಗ ನಮ್ಮ ಪಾತೆರ್ಗ ಅಲ್ಪ. ಸೊ ಅಂಚ ಪನೊಂದು ಎಂಕಲ್ ಇನಿತ ಪಂಚಾಯತಿ ಕಟ್ಟೆ ಎಪಿಸೋಡ್ ಎಂಕುಲು ಇನಿಕ್ ಎಂಡ್ ಮಲ್ತೊಂದುಲ್ಲ. ಸೊ ಇಂಚೆನೆ ಪಾತೆರೊಂದಿಪ್ಲೆ, ಇಂಚೆನೆ ನೆಗೆಟಿವ್ ಕಮೆಂಟ್ಸ್ ಯಾಪ ನಮಕ್ ಜಾಸ್ತಿ ಆಪುಂಡು ಆನಿ ಎಂಕುಲು ವಾರ ವಾರಗ್ ಮಲ್ಪರೆ ಸ್ಟಾರ್ಟ್ ಮಲ್ಪೊಡು ಆಪುಂಡು. ಇತ್ತೆ ಎಂಕುಲು ಮಂತ್ಲಿ ಮಂತ್ಲಿ ಉಲ್ಲ. ಸೊ ಅಂಚ ಆಪಿನ್ಲ ಬೊರ್ಚಿ ನಮ್ಮ ಇಂಚೆನೆ ಪಾತೆರೊಂದಿಪ್ಪುಗ. ಸೊ ಅಂಚ ಪನೊಂದು ಎಂಕಲ್ನ ಈ ಪಂಚಾಯತಿ ಕಟ್ಟೆನ ಎಂಕುಲು ಎಂಡ್ ಮಲ್ತೊಂದುಲ್ಲ. ಸೊ ನೆಕ್ಸ್ಟ್ ಮಂತ್ ದ ಪಂಚಾಯತಿ ಕಟ್ಟೆ ತಿಕ್ಕಗ ನಮ್ಮ.
ನಮ್ಮ ನೆಕ್ಸ್ಟ್ ವಿಡಿಯೋ ತಿಕ್ಕಗ. ಹಾ, ನೆಕ್ಸ್ಟ್ ಮಂತ್ ಪಂಚಾಯತ್.
ಆ ನನ್ನತ ಪಂಚಾಯತಿ ಕಟ್ಟೆ ನೆಕ್ಸ್ಟ್ ಮಂತ್ ದ ಒಂಜಿ ನೆಕ್ಸ್ಟ್ ಮಂತ್. ಸೊ ಸೊ ಮಾತೆರೆಗ್ಲ ಎಡ್ಡೆ ಅವಾರ್ಡ್ ಪನೊಂದು, ಶುಭರಾತ್ರಿ ಪನೊಂದು. ಸೊ ಸನ್ಫ್ಲವರ್ ಅರ್ಪಿಸುವ ಬಿಗ್ ಬಾಸ್
<laughs> ಇದೆಂತ promotion?
sunflower oil and kitchen masala ಅರ್ಪಿಸುವ ಬಿಗ್ ಬಾಸ್ ಇವರಿಂದ ಅನೇಕ ಬಹುಮಾನಗಳಿದೆ ಅಂತನೊಂದು. <laughs>
ವಾಟ್ ತಲೆ ಬುಡ ಇಲ್ಲ.
ಸೊ ನಮ್ಮ ಅಂಚ ಪನೊಂದು
ವಿಡಿಯೋ ಎಂಡ್ ಮಾಡ್ತಾ ಇದ್ದೇವೆ.
ವಿಡಿಯೋ ಎಂಡ್ ಮಲ್ತೊಂದುಲ್ಲ.
ಹ್ಮ್.
ಸೊ ಆಯ್ತಲ್ವಾ?
ಆಯ್ತಲ್ಲ, ಇನ್ನೆಂತ ಸೋಸು.
So bye bye
Bye bye
Bye bye.
bye bye, Ram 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 Ram.
Ram Ram.